ಗ್ರಿಂಡಲ್ ವರ್ಲ್ಡ್ ಅಂತ ಒಬ್ಬ ಕ್ರೂರವಾದ ವ್ಯಕ್ತಿ ಇರ್ತಾನೆ. ಅವನಿಗೆ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡೋ ಒಂದು ಶಕ್ತಿ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ಅವನಂದ್ರೆ ಎಲ್ಲರಿಗೂ ಭಯನೇ. ಅವನ ನಾಲಿಗೆ ಏನಾದ್ರೂ ಹಾಗೆ ಬಿಟ್ರೆ ಅವನ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡ್ಕೊಂಡು ಎಷ್ಟು ಜನರನ್ನ ಸಾಯಿಸ್ಬಿಡ್ತಾನೆ ಅಂತ ಭಯದಿಂದ ಅವನ ನಾಲಿಗೆನ ಕಟ್ ಮಾಡಿ ಒಂದು ಜೈಲಲ್ಲಿ ಬಂದಿಯಾಗಿ ಮಾಡಿರ್ತಾರೆ. ಅಂತ ಕ್ರೂರವಾದ ವ್ಯಕ್ತಿ ಮ್ಯಾಜಿಕಲ್ ಜೈಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ಮ್ಯಾಜಿಕ್ ಬಾರ್ ಅವ್ರನ್ನ ಉಪಯೋಗ ಮಾಡ್ಕೊಂಡು ನಾನ್ ಮ್ಯಾಜಿಕಲ್ ವರ್ಲ್ಡ್ ನ ನಾಶ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾನೆ. ಅಷ್ಟೊಂದು ಸ್ಟ್ರಿಕ್ಟ್ ಆಗಿರೋ ಜೈಲಿಂದ ಅವನು ಹೇಗ್ ತಪ್ಸ್ಕೊಂಡ? ನಾನ್ ಮ್ಯಾಜಿಕಲ್ ವರ್ಲ್ಡ್ ನ ನಾಶ ಮಾಡ್ಬೇಕಂದ್ರೆ ಒಂದು ವಸ್ತು ಬೇಕಾಗಿರುತ್ತೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಫ್ಯಾಂಟಾಸ್ಟಿಕ್ ಬೀಸ್ಟ್ ಪಾರ್ಟ್ ಟು. ಇನ್ನ ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್. ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೈನ್ ಮಾಡದೇ ಇರೋ movies ನಾವು ಈ ಚಾನಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ movies ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಡನ್. ಇನ್ನು movie ಕಡೆ ಹೋಗೋಣ. movie ಓಪನಿಂಗ್ ಸೀನೆ ಒಂದು ಮ್ಯಾಜಿಕಲ್ ಜೈಲಲ್ಲಿ ಓಪನ್ ಆಗುತ್ತೆ. ಇವನೇ ಗ್ರಿಂಡಲ್ ವರ್ಲ್ಡ್ ಅನ್ನೋ ಕ್ರೂರವಾದ ವ್ಯಕ್ತಿ. ಇವನನ್ನ ಎಷ್ಟು ಬಂದೋಬಸ್ತಾಗಿ ಕಟ್ಟಾಕಿರ್ತಾರಂದ್ರೆ ಇವನ ಹತ್ರಕ್ಕೆ ಒಂದು ಚಿಕ್ಕ ಹುಳುನು ಕೂಡ ಬರೋದಕ್ಕಾಗಲ್ಲ. ಸರಿಯಾಗಿ ಅದೇ ಟೈಮ್ಗೆ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರೋ ಸ್ವಲ್ಪ ಜನ ಇವನನ್ನ ಯುರೋಪ್ಗೆ ಎತ್ಕೊಂಡು ಹೋಗ್ಬೇಕು ಅಂತ ಅಲ್ಲಿಗೆ ಬರ್ತಾರೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ಇವನಿಗೇನಾದ್ರೂ ಮಾತಾಡೋದಕ್ಕೆ ಅವಕಾಶ ಕೊಟ್ರೆ ಈ ಜೈಲಲ್ಲಿ ಇರೋರ್ನ ಸಾಯಿಸ್ಬಿಡ್ತಾನೆ ಅಂತ ಭಯದಿಂದ ಅವನ ನಾಲಿಗೆನ ಕಟ್ ಮಾಡಾಕ್ಬಿಟ್ಟಿರ್ತಾರೆ. ಹಾಗೆ ಅವನ ಹತ್ರ ಇರೋ ಒಂದು ಮ್ಯಾಜಿಕಲ್ ಸ್ಟಿಕ್ ನ ಕಿತ್ಕೊಂಡ್ಬಿಟ್ಟಿರ್ತಾರೆ ಅಂತ. ಗ್ರಿಂಡಲ್ ವರ್ಲ್ಡ್ ನ ಯುರೋಪ್ ಜೈಲ್ಗೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ಸಿದ್ಧ ಮಾಡ್ತಾರೆ. ಅಬರ್ನಿಟಿ ಅನ್ನೋ ಒಬ್ಬ ವ್ಯಕ್ತಿ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಿರೋರ ಹತ್ರಕ್ಕೆ ಬಂದ್ಬಿಟ್ಟು ಗ್ರಿಂಡಲ್ ವರ್ಲ್ಡ್ ಗೆ ಸಂಬಂಧಪಟ್ಟಿರೋ ಒಂದು ಮ್ಯಾಜಿಕಲ್ ಸ್ಟಿಕ್ ಹಾಗೆ ಒಂದು ಲಾಕೆಟ್ ಇವ್ರಿಗೆ ಕೊಡ್ತಾನೆ. ನಂತರ ವಿಲನ್ನ ಕರ್ಕೊಂಡು ಹಾರಾಡುವ ಕುದುರೆ ವಾಹನದಲ್ಲಿ ಕೂತಿಸ್ಕೊಂಡು ತುಂಬಾ ಸ್ಪೀಡ್ ಆಗಿ ಯುರೋಪ್ ಕಡೆ ಹೋಗ್ತಿರುವಾಗ ಅಬರ್ನಿಟಿ ಅನ್ನೋನು ಆ ಕುದುರೆ ವಾಹನಕ್ಕೆ ಬಂದು ಅಟ್ಯಾಚ್ ಆಗಿ ವಿಲನ್ ತಪ್ಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾನೆ. ಅವನ ಹತ್ರ ಇರೋ ಒಂದು ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡಿ ಅಬರ್ನಿಟಿ ಇರೋ ಪ್ಲೇಸ್ಗೆ ಗ್ರಿಂಡಲ್ ವರ್ಲ್ಡ್ ಬರೋ ಹಾಗೆ ಮಾಡಿ ಗ್ರಿಂಡಲ್ ವರ್ಲ್ಡ್ ಇರೋ ಪ್ಲೇಸ್ಗೆ ಅಬರ್ನಿಟಿ ಹೋಗ್ತಾನೆ. ಇದರಿಂದ ವಿಲನ್ ಅಲ್ಲಿಂದ ತಪ್ಸ್ಕೊಂಡು ಅವನಿಗೆ ತುಂಬಾ ಪವರ್ಸ್ ಇರೋದ್ರಿಂದ ಆ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಿ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ ಅವರ ಮೇಲೆ ಅಟ್ಯಾಕ್ ಮಾಡಿ ಒಬ್ಬ ವ್ಯಕ್ತಿ ನಾಲಿಗೆನ ಇವನಿಗೆ ಬರೋ ಹಾಗೆ ಮಾಡ್ಕೊಂತಾನೆ. ಇದರಿಂದ ಇವನು ಇವಾಗ ಮಾತಾಡ್ಬೋದು. ನಂತರ ವಿಲನ್ ಅಲ್ಲಿರೋರ್ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲ ಕೆಳಗಡೆಗೆ ಬೀಳ್ಸ್ಬಿಟ್ಟು ಗ್ರಿಂಡಲ್ ವರ್ಲ್ಡ್ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ಇವಾಗ scene British ministry of magical office ಅಲ್ಲಿ ಓಪನ್ ಆಗುತ್ತೆ. ಇವನೇ ನಮ್ಮ ಹೀರೋ. ಇವನ ಹೆಸರು ನ್ಯೂಟ್ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನಿಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಇವನ ಹತ್ರ ಯಾವಾಗ್ಲೂ ಒಂದು ಜೀವಿ ಇರುತ್ತೆ. ಅದು ನೋಡೋದಕ್ಕೆ ಗಿಡ ತರ ಇರುತ್ತೆ. ಅದಂದ್ರೆ ಇವನ್ಗೆ ತುಂಬಾ ಇಷ್ಟ. ಆ ಆಫೀಸಲ್ಲಿ ಕುತ್ಕೊಂಡು ಅದ್ರ ಜೊತೆ ಆಟ ಆಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಲೀಟಾ ಅನ್ನೋ ಒಂದು ಹುಡುಗಿ ಅಲ್ಲಿಗೆ ಬರ್ತಾಳೆ. ನಮ್ಮ ಹೀರೋಗೆ ಹಾಗೆ ಈ ಹುಡುಗಿಗೆ ಮೊದ್ಲೇ ಪರಿಚಯ ಇರುತ್ತೆ. ಅದಕ್ಕೆ ನ್ಯೂಟು ಆ ಹುಡುಗಿನ ನೋಡಿ ನೀನ್ ಇಲ್ಲೇನ್ ಮಾಡ್ತಿದೀಯಾ ಅಂತ ಕೇಳಿದಾಗ ಮಿನಿಸ್ಟರಿ ಫ್ಯಾಮಿಲಿಯಲ್ಲಿ ನೀನು ಒಬ್ಳಾಗಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅಣ್ಣ ಆಗಿರೋ ಥೀಸಿಸು ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೇನೆ ಅಂತ ಹೇಳ್ತಾಳೆ. ಇವರಿಬ್ರು ಹೀಗೆ ಮಾತಾಡ್ತಿರುವಾಗ್ಲೇ ಥೀಸಿಸು ಅಲ್ಲಿಗೆ ಬರ್ತಾನೆ. ನಮ್ಮ ಹೀರೋ ಹಾಗೆ ಥೀಸಿಸು ಇವರಿಬ್ರು ಬ್ರದರ್ಸ್. ಥೀಸಿಸು ನ್ಯೂಟ್ ಹತ್ರಕ್ಕೆ ಬಂದು ನೀನು ಅವ್ರ ಹತ್ರ ತುಂಬಾ ಮರ್ಯಾದೆಯಿಂದ ಮಾತಾಡು, ಅವ್ರಿಗೆ ಆಪೋಸಿಟ್ ಆಗಿ ಮಾತಾಡೋದಕ್ಕೆ ಹೋಗ್ಬೇಡ, ನಿನ್ನ ಕೆಲಸ ಆಗ್ಬೇಕಂದ್ರೆ ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ ಆಫೀಸ್ಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿರೋರೆಲ್ಲರೂ ಬ್ರಿಟಿಷ್ ಮಿನಿಸ್ಟ್ರಿ ಆಫ್ ಮ್ಯಾಜಿಕ್ ಆಫೀಸ್ಗೆ ಮೆಂಬರ್ಸ್ ಆಗಿ ವರ್ಕ್ ಮಾಡ್ತಿರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರನ್ನ ಆರ್ ಆರ್ಸ್ ಅಂತ ಕರಿತೀವಿ. ಅವರೆಲ್ಲರೂ ನ್ಯೂಟ್ ಕಡೆ ನೋಡಿ, ನೀವು ವಿದೇಶಿ ಪ್ರಯಾಣ ಮಾಡಬಾರ್ದು ಅಂತ ನಿಮ್ಮ ಲೈಸೆನ್ಸ್ ನ ಸ್ಟಾಪ್ ಮಾಡಿದ್ವಿ, ಆದ್ರೂ ಕೂಡ ನೀವು ನಮ್ಗೆ ಗೊತ್ತಾಗ್ದಿರಾ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದೀರಾ, ಅದಕ್ಕೆ ರೀಸನ್ ಏನು ಅಂತ ಕೇಳಿದಾಗ ನಾನು ಫ್ಯಾಂಟಾಸ್ಟಿಕ್ ಬೀಸ್ಟ್ ಅಂತ ಒಂದು ಬುಕ್ ಬರೀತಾ ಇದ್ದೀನಿ, ಅದಕ್ಕೆ ನಾನು ಬೇರೆ ದೇಶಗಳಿಗೆ ಹೋಗ್ಬೇಕಾಗಿರೋ ಒಂದು ಪರಿಸ್ಥಿತಿ ಬಂತು ಅಂತ ಹೇಳ್ತಾನೆ. ನೀವು ಈ ಬುಕ್ ಕಂಪ್ಲೀಟ್ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀವಿ, ವಿದೇಶಿ ಪ್ರಯಾಣ ಮಾಡೋದಕ್ಕೆ ನಾವು ನಿನಗೆ ಲೈಸೆನ್ಸ್ ಕೊಡ್ತೀವಿ, ಆದ್ರೆ ನಮ್ದೊಂದು ಚಿಕ್ಕ ಕಂಡೀಷನ್, ನೀವು ಕೂಡ ಮಿನಿಸ್ಟ್ರಿಯಲ್ಲಿ ಮೆಂಬರ್ ಆಗಿ ಸೇರ್ಬೇಕು ಅಂತ ಕೇಳ್ತಾರೆ. ನಿಜ ಹೇಳ್ಬೇಕಂದ್ರೆ ನ್ಯೂಟ್ಗೆ ಈ ಮಿನಿಸ್ಟ್ರಿ ಆಫ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆ ಇರೋದಿಲ್ಲ, ಅದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾನೆ. ಅಲ್ಲಿರೋ ಮೆಂಬರ್ಸ್ ಎಲ್ಲ ಗ್ರಿಂಡಲ್ ವರ್ಲ್ಡ್ ಬಗ್ಗೆ ಹೇಳ್ತಾರೆ. ಸುಮಾರು ದಿನಗಳಿಂದ ಇವನೊಂದು ಜೈಲಲ್ಲಿದ್ದ, ಅವನಿಗೆ ಯಾರು ಸಪೋರ್ಟ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಅವನು ಇವಾಗ ಆ ಜೈಲಿಂದ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ. ಇಷ್ಟು ದಿನಗಳಿಂದ ಮ್ಯಾಜಿಕಲ್ ವರ್ಲ್ಡ್ ಹಾಗೆ ನಾನ್ ಮ್ಯಾಜಿಕಲ್ ವರ್ಲ್ಡ್ ತುಂಬಾ ಪ್ರಶಾಂತವಾಗಿತ್ತು. ಆದ್ರೆ ಕ್ರೀಡೆನ್ಸ್ ಅನ್ನೋ ಒಬ್ಬ ವ್ಯಕ್ತಿನ ಬಳಕೆ ಮಾಡ್ಕೊಂಡು ಇವನು ಈ ಪ್ರಶಾಂತವಾಗಿರೋ ಒಂದು ಮ್ಯಾಜಿಕಲ್ ವರ್ಲ್ಡ್ ಹಾಗೆ ನಾನ್ ಮ್ಯಾಜಿಕಲ್ ವರ್ಲ್ಡ್ ನ ಸರ್ವನಾಶ ಮಾಡಬೇಕು ಅಂತ ನೋಡ್ತಿದ್ದಾನೆ. ಈ ಮಾತನ್ನ ಕೇಳಿ ನ್ಯೂಟ್ ಶಾಕ್ ಆಗಿ ಕ್ರೇಡೆನ್ಸ್ ಯಾವಾಗ್ಲೂ ಸತ್ತೋಗ್ಬಿಟ್ಟಿದ್ದಾನಲ್ವಾ ಅಂತ ಕೇಳಿದಾಗ, ಇಲ್ಲ ತಮ್ಮ, ಕ್ರೇಡೆನ್ಸ್ ಇನ್ನ ಬದುಕಿದ್ದಾನೆ, ಅವನು ಪ್ಯಾರಿಸ್ ಅಲ್ಲಿ ಇದ್ದಾನೆ ಅಂತ ಹೇಳ್ತಾನೆ. ಇವಾಗ ನಾನು ಏನ್ ಮಾಡ್ಬೇಕು, ಕ್ರೇಡೆನ್ಸ್ ನ ಹಿಡ್ಕೊಂಡು ಅವನನ್ನ ಸಾಯಿಸ್ಬೇಕಂತ ಕೇಳಿದಾಗ ಸರಿಯಾಗಿ ಅದೇ ಟೈಮ್ಗೆ ಗ್ರಿಮ್ಸನ್ ಅನ್ನೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಬಂದು, ಇಲ್ಲ ನಾವಿಬ್ರು ಸೇರಿ ಅವನನ್ನ ಹತ್ಯೆ ಮಾಡ್ಬೇಕು ಅಂತ ಹೇಳಿದಾಗ ನ್ಯೂಟ್ಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಗ್ರಿಮ್ಸನ್ ಅಂದ್ರೆ ನ್ಯೂಟ್ಗೆ ಆಗೋದಿಲ್ಲ, ಇವನ್ ಜೊತೆ ಸೇರಿ ನಾನು ಅವನನ್ನ ಹಿಡ್ಕೊಳ್ಳೋದಕ್ಕೆ ಹೋಗಲ್ಲ ಅಂತ ಅಲ್ಲಿಂದ ಹೊರಟೋದಾಗ ಈ ಮೆಂಬರ್ಸ್ ಎಲ್ಲರೂ ಅವನ ವಿದೇಶಿ ಪ್ರಯಾಣ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ. ಅಲ್ಲಿಂದ ಹೊರಟೋಗ್ತಾ ಇರೋ ನ್ಯೂಟ್ ಹತ್ರಕ್ಕೆ ಥೀಸಿಸ್ ಬಂದು ನ್ಯೂಟ್ ನ ಹಗ್ ಮಾಡ್ಕೊಂಡು ಇವರೆಲ್ಲರೂ ನಿನ್ನನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಇವಾಗ ಸೀನು ಪ್ಯಾರಿಸ್ ಅಲ್ಲಿ ಓಪನ್ ಆಗುತ್ತೆ. ಗ್ರಿಂಡಲ್ ವರ್ಲ್ಡ್ ಒಂದು ಟೀಮ್ ನ ರೆಡಿ ಮಾಡ್ಕೊಂಡಿರ್ತಾನೆ. ಅವನು ಪ್ಯಾರಿಸ್ ಅಲ್ಲಿ ಇರೋದಕ್ಕೆ ಒಂದು ಪ್ಲೇಸ್ ಬೇಕಾಗಿರುತ್ತಲ್ವಾ, ಅವನ ಟೀಮ್ ಅಲ್ಲಿರೋ ಸ್ವಲ್ಪ ಜನ ವ್ಯಕ್ತಿಗಳು ಒಂದು ಮನೆ ಒಳಗಡೆಗೆ ಹೋಗಿ ಅಲ್ಲಿರೋ ಗಂಡ ಹೆಂಡತಿರ್ನ ಹಾಗೆ ಒಂದು ಚಿಕ್ಕ ಮಗುನ ಸಾಯಿಸ್ಬಿಟ್ಟು ವಿಲನ್ ಅವನ ಟೀಮ್ ಮೆಂಬರ್ಸ್ ಹತ್ರ ಮಾತಾಡ್ತಾನೆ. ಕ್ರೀಡೆನ್ಸ್ಗೆ ಸಂಬಂಧಪಟ್ಟಿರೋ ಏನಾದ್ರೂ ಒಂದು ಪ್ರೂಫ್ಸ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತವೆ, ನೀವು ಅಲ್ಲಿಗೆ ಹೋಗಿ ಆ ಪ್ರೂಫ್ಸ್ ನ ಕಲ್ತನ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನ್ಯೂಟ್ ಅವನ ಮನೆಗೆ ಹೋಗ್ತಿರೋ ಒಂದು ಟೈಮ್ ಅಲ್ಲಿ ಅವನನ್ನ ಯಾರೋ ಒಬ್ಬ ವ್ಯಕ್ತಿ ಫಾಲೋ ಮಾಡ್ತಿದ್ದಾನೆ ಅಂತ ನ್ಯೂಟ್ಗೆ ಗೊತ್ತಾಗುತ್ತೆ. ಅದಕ್ಕೆ ಒಂದತ್ರ ಬಚ್ಚಿಕೊಂಡು ಅವನ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡಿ ನ್ಯೂಟ್ ನ ಫಾಲೋ ಮಾಡ್ಕೊಂಡ್ ಬರ್ತಾ ಇರೋ ವ್ಯಕ್ತಿ ಮೇಲೆ ಗಾಳಿ ಬೀಸೋ ಹಾಗೆ ಮಾಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ನ್ಯೂಟ್ ಹತ್ರಕ್ಕೆ ಒಂದು ಹ್ಯಾಂಡ್ ಬರುತ್ತೆ. ನೀನು ಬಿಲ್ಡಿಂಗ್ ಮೇಲೆಗೆ ಬರ್ಬೇಕು ಅಂತ ಗೆಸ್ಚರ್ಸ್ ಮುಖಾಂತರ ಹೇಳುತ್ತೆ. ಅದರ ಪ್ರಕಾರ ನ್ಯೂಟ್ ಅದನ್ನ ಹಿಡ್ಕೊಳ್ಳೋದ್ರಿಂದ ಆ ಹ್ಯಾಂಡ್ ನ್ಯೂಟ್ ನ ಒಂದು ಬಿಲ್ಡಿಂಗ್ ಮೇಲೆಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಡಂಬಲ್ ಡೋರ್ ಇರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನ್ಯೂಟ್ ಹಾಗೆ ಇನ್ನ ಸ್ವಲ್ಪ ಜನ ಮ್ಯಾಜಿಕ್ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ರೀಸನ್ ಡಂಬಲ್ ಡೋರ್. ಒಂದು ಸ್ಕೂಲ್ ಅಲ್ಲಿ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಉಪಯೋಗ ಮಾಡಬೇಕು ಅಂತ ತುಂಬಾ ಜನರಿಗೆ ಹೇಳ್ಕೊಟ್ಟಿರ್ತಾನೆ. ಡಂಬಲ್ ಡೋರ್ ನ್ಯೂಟ್ ಹತ್ರ ಮಾತಾಡ್ತಾ ಕ್ರೇಡೆನ್ಸ್ ಇವಾಗ ಪ್ಯಾರಿಸ್ ಅಲ್ಲಿ ಇದ್ದಾನಂತೆ, ಅವನು ಅವರ ತಂದೆ ತಾಯಿಗೋಸ್ಕರ ಹುಡ್ಕಾಡ್ತಾ ಇದ್ದಾನೆ. ನನ್ನ ಕಿವಿಗೆ ಬಿದ್ದಿರೋ ಗಾಸಿಪ್ಸ್ ಪ್ರಕಾರ ಹೇಳೋದಾದ್ರೆ ನಿನ್ನ ಫ್ರೆಂಡ್ ಆಗಿರೋ ಲೀಟಾ ತಮ್ಮನೇ ಈ ಕ್ರೇಡೆನ್ಸ್ ಅಂತ ಹೇಳ್ತಾನೆ. ಅದೇ ನ್ಯೂಟು ಲೈಸೆನ್ಸ್ ಬಗ್ಗೆ ಮಾತಾಡೋದಕ್ಕೆ ಹೋದಾಗ ಅಲ್ಲಿ ಒಂದು ಹುಡುಗಿನ ಮೀಟ್ ಆಗ್ತಾನಲ್ವಾ, ಆ ಹುಡುಗಿ ತಮ್ಮನೇ ಈ ಕ್ರೇಡೆನ್ಸ್ ಅಂತೆ. ಗ್ರಿಂಡಲ್ ವರ್ಲ್ಡ್ ಹೋಗಿ ಅವನನ್ನ ಮೀಟ್ ಆಗಿ ಅವನನ್ನ ಕೆಟ್ಟವನಾಗಿ ಬದಲಾವಣೆ ಮಾಡೋದಕ್ಕೆ ಮೊದಲು ನ್ಯೂಟ್ ನೀನು ಪ್ಯಾರಿಸ್ಗೆ ಹೋಗಿ ಅವನನ್ನ ಮೀಟ್ ಆಗಿ ನಿನಗೆ ಒಂದು ಫ್ಯಾಮಿಲಿ ಐತೆ ಅಂತ ಅವನನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡು, ಅವನು ಕೆಟ್ಟ ವ್ಯಕ್ತಿಯಾಗಿ ಬದಲಾವಣೆ ಆಗ್ದಿರೋ ಹಾಗೆ ನೀನು ಮಾಡು ಅಂತ ಹೇಳ್ತಾನೆ. ಡಂಬಲ್ ಡೋರ್ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ವಿದೇಶಿ ಪ್ರಯಾಣ ಮಾಡೋದಕ್ಕಾಗಲ್ಲ, ಮಿನಿಸ್ಟರಿ ಆಫ್ ಡಿಪಾರ್ಟ್ಮೆಂಟ್ ನನ್ನ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡಿದ್ದಾರೆ, ನಾನೇನಾದ್ರೂ ಇವಾಗ ಬೇರೆ ದೇಶಕ್ಕೆ ಹೋದ್ರೆ ನನ್ನನ್ನ ಜೈಲಿಗೆ ಹಾಕ್ತಾರೆ ಅಂತ ಹೇಳ್ತಾನೆ. ಡಂಬಲ್ ಡೋರ್ ಇವನು ಹೇಳೋ ಮಾತುಗಳು ಕೇಳಿಸ್ಕೊಂದಿರಾ ಇವನ್ಗೆ ಒಂದು ಕಾರ್ಡ್ ಕೊಟ್ಬಿಟ್ಟು ನೀನು ಈ ಪ್ಲೇಸ್ಗೆ ಹೋದ್ರೆ ಪ್ಯಾರಿಸ್ ಅಲ್ಲಿ ನಿನಗೆ ಬೇಕಾಗಿರೋ ಎಲ್ಲ ಕೆಲಸಗಳು ಇವನು ಮಾಡ್ಕೊಡ್ತಾನೆ ಅಂತ ಹೇಳಿ ಆ ಕಾರ್ಡ್ನ ಕೊಟ್ಟು ಡಂಬಲ್ ಡೋರ್ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನಂತರ ನ್ಯೂಟು ತನ್ನ ಮನೆಗೆ ಬರ್ತಾನೆ. ತನ್ನ ಮನೆಯಲ್ಲಿ ಲೈಟ್ ಆನ್ ಅಂಡ್ ಆಫ್ ಆಗ್ತಾ ಇರೋದನ್ನ ನೋಡಿ ಯಾರೋ ನನ್ನ ಮನೆಗೆ ಬಂದಿರಬೇಕು ಅಂತ ನಿಧಾನವಾಗಿ ಡೋರ್ ಓಪನ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಅವರ ಮನೆಗೆ ಯಾರು ಕಳ್ಳರು ಬಂದಿರೋದಿಲ್ಲ. ಇವನು ಸಾಕ್ತಾ ಇರೋ ನಿಫ್ಲರ್ಸ್ ಅನ್ನೋ ಒಂದು ಪ್ರಾಣಿಗಳೇ ಅವನ ಮನೆಯಲ್ಲಿ ಗಜಿಬಿಜಿ ಮಾಡ್ತಾ ಇರ್ತವೆ. ನಿಜ ಹೇಳ್ಬೇಕಂದ್ರೆ ಈ ಪ್ರಾಣಿಗಳಿಗೆ ಗೋಲ್ಡ್ ಕಲರ್ ಅಲ್ಲಿ ಯಾವುದೇ ವಸ್ತುಗಳು ಸಿಕ್ಕಿದ್ರು ಆ ವಸ್ತುನ ಕಲ್ತನ ಮಾಡೋ ಒಂದು ಅಭ್ಯಾಸ ಇರುತ್ತೆ. ನ್ಯೂಟು ತುಂಬಾ ಕಷ್ಟಪಟ್ಟು ಆ ಪ್ರಾಣಿಗಳನ್ನ ಹಿಡ್ಕೊಂಡು ಅವನ ಮನೆಯಲ್ಲಿರೋ ಒಂದು ಅಂಡರ್ ಗ್ರೌಂಡ್ ಗೆ ಹೋಗ್ತಾನೆ. ಮೊದ್ಲೇ ಹೇಳಿದ್ನಲ್ವಾ ಇವನ್ಗೆ ವಿಚಿತ್ರ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ ಅಂತ. ಆ ಅಂಡರ್ ಗ್ರೌಂಡ್ ಅಲ್ಲಿ ತುಂಬಾ ವಿಚಿತ್ರ ಪ್ರಾಣಿಗಳು ಇರ್ತವೆ. ಅಲ್ಲಿ ಬಂಟಿ ಅನ್ನೋ ಒಂದು ಹುಡುಗಿ ಇರ್ತಾಳೆ. ಈ ವಿಚಿತ್ರ ಪ್ರಾಣಿಗಳಿಗೆ ಬೇಕಾಗಿರೋ ಎಲ್ಲಾ ಫುಡ್ ಈ ಹುಡುಗಿನೇ ಇಡ್ತಿರ್ತಾಳೆ. ಅವನ ಹತ್ರ ಮರಗಿಡಗಳಿಂದ ಕ್ರಿಯೇಟ್ ಆಗಿರೋ ಒಂದು ಆರ್ಸ್ ಟೈಪ್ ಅಲ್ಲಿರೋ ವಿಚಿತ್ರವಾಗಿರೋ ಒಂದು ಕ್ರಿಯೇಚರ್ ಇರುತ್ತೆ. ನೀರಲ್ಲಿ ಸ್ವಲ್ಪ ಹೊತ್ತು ಅದರ ಜೊತೆ ಆಟ ಆಡಿ ಅದಕ್ಕೆ ಫುಡ್ ಕೊಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಅವನ ಮನೆಗೆ ಯಾರೋ ಬಂದಿರೋ ಹಾಗೆ ಶಬ್ದ ಬರುತ್ತೆ. ಯಾರೋ ಕಳ್ಳರು ಬಂದಿರ್ಬೋದು ಅಂತ ನಿಧಾನವಾಗಿ ಮೇಲೆಗೆ ಹೋಗಿ ನೋಡ್ತಾರೆ. ಅಲ್ಲಿಗೆ ಇವನ ಫ್ರೆಂಡ್ ಆಗಿರೋ ಜೇಕಪ್ ಹಾಗೆ ಕ್ವೀನಿ ಅಲ್ಲಿಗೆ ಬಂದಿರ್ತಾಳೆ. ಕ್ವೀನಿ ನ್ಯೂಟ್ ಹತ್ರ ಮಾತಾಡ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಕ್ವೀನಿ ಜೇಕಬ್ನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡು ಅವನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿರ್ತಾಳೆ ಅಂತ. ನ್ಯೂಟ್ ಜೇಕಬ್ನ ಅಬ್ಸರ್ವ್ ಮಾಡಿದಾಗೆ ಅವನಿಗೆ ಗೊತ್ತಾಗುತ್ತೆ ಕ್ವೀನಿ ಜೇಕಬ್ ಮೇಲೆ ಮಂತ್ರಶಕ್ತಿಗಳನ್ನ ಪ್ರಯೋಗ ಮಾಡಿ ಅವನನ್ನ ಕಂಟ್ರೋಲ್ ಮಾಡ್ತಿದ್ದಾಳೆ ಅಂತ. ಕ್ವೀನಿ, ನಿನಗೆ ಜೇಕಬ್ ಅಂದ್ರೆ ಇಷ್ಟ ನನಗೆ ಗೊತ್ತು, ಆದ್ರೆ ಅವನನ್ನ ನಿನ್ನ ಮಂತ್ರಶಕ್ತಿಗಳಿಂದ ಕಂಟ್ರೋಲ್ ಮಾಡೋದು ತಪ್ಪು. ನೀನು ಅವನ ಮೇಲೆ ಪ್ರಯೋಗ ಮಾಡಿರೋ ಒಂದು ಮ್ಯಾಜಿಕಲ್ ಪವರ್ಸ್ ನ ನಾನು ರಿಮೂವ್ ಮಾಡ್ತೀನಿ. ಆವಾಗ ಜೇಕಬ್ಗೆ ಏನಾದ್ರೂ ನಿನ್ನನ್ನ ಮದುವೆ ಆಗ್ಬೇಕು ಅಂತ ಆಸೆ ಇದ್ರೆ ಗ್ಯಾರಂಟಿ ನಿಮ್ಮ ಮದುವೆ ನಾನೇ ಮಾಡ್ತೀನಿ ಅಂತ ಜೇಕಬ್ ಮೇಲೆ ಪ್ರಯೋಗ ಆಗಿರೋ ಒಂದು ಮಂತ್ರಶಕ್ತಿಗಳನ್ನ ರಿಮೂವ್ ಮಾಡ್ತಾನೆ. ಮತ್ತೆ ನಮ್ಗೆ ಗೊತ್ತಾಗುತ್ತೆ ಜೇಕಬ್ಗೆ ಕ್ವೀನಿ ಅಂದ್ರೆ ಇಷ್ಟ ಇರುತ್ತೆ, ಆದ್ರೆ ಆ ಹುಡುಗಿನ ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಥಾಟ್ ಅವನಿಗೆ ಇರೋದಿಲ್ಲ. ಅದಕ್ಕೆ ಒಂದು ರೀಸನ್ ಐತೆ. ಕ್ವೀನಿ ಮ್ಯಾಜಿಕಲ್ ವರ್ಲ್ಡ್ ಗೆ ಸಂಬಂಧಪಟ್ಟಿರೋವಳು, ಆದ್ರೆ ಜೇಕಬ್ ಒಬ್ಬ normal human being, non magical world ಗೆ ಸಂಬಂಧಪಟ್ಟಿರೋನು. ಇವರಿಬ್ರು ಏನಾದ್ರೂ ಮದುವೆ ಆದ್ರೆ ಜೈಲಿಗೆ ಹಾಕ್ತಾರೆ ಅಂತ ಭಯದಿಂದ ಜೇಕಬ್ ಕ್ಯೂನಿನ ಮದುವೆ ಆಗೋದಕ್ಕೆ ಇಷ್ಟಪಡ್ತಿರೋದಿಲ್ಲ. ಈ ಮಾತು ಕೇಳಿ ಕ್ಯೂನಿಗೆ ತುಂಬಾ ಬಾಧೆಯಾಗಿ ಜೇಕಬ್ನ ಅಲ್ಲೇ ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಕ್ವೀನಿಗೆ ಟೀನಾ ಕಡೆಯಿಂದ ಒಂದು ಲೆಟರ್ ಬಂದಿರುತ್ತೆ. ನಾನು ಪ್ಯಾರಿಸ್ ಅಲ್ಲಿ ಇದ್ದೀನಿ, ನಿನ್ನ ಮೀಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ನೀನು ಪ್ಯಾರಿಸ್ಗೆ ಬಾ ಅಂತ. ಆ ಲೆಟರ್ನ ಬೈ ಮಿಸ್ ಆಗಿ ಕ್ವೀನಿ ನ್ಯೂಟ್ ಮನೆಯಲ್ಲೇ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿರ್ತಾಳೆ. ಆ ಲೆಟರ್ ನ್ಯೂಟ್ಗೆ ಸಿಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನ್ಯೂಟು ಟೀನಾನ ಪ್ರೀತಿ ಮಾಡ್ತಿರ್ತಾನೆ. ನಾನು ಆ ಹುಡುಗಿನ ಮಾತಾಡ್ಬೇಕು ಅಂತ ಜೇಕಬ್ನ ಕರ್ಕೊಂಡು ಪ್ಯಾರಿಸ್ಗೆ ಹೋಗೋದಕ್ಕೆ ಎಲ್ಲ ಸಿದ್ಧ ಮಾಡ್ತಾನೆ. ಇವಾಗ ಸೀನು ಪ್ಯಾರಿಸ್ ಅಲ್ಲಿರೋ ಟೀನಾ ಹತ್ರ ಓಪನ್ ಆಗುತ್ತೆ. ಟೀನಾ ತನ್ನ ಹತ್ರ ಇರೋಂದು ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡಿ ಗೋಡೆ ಹತ್ರ ಪೋರ್ಟಲ್ ನ ಓಪನ್ ಮಾಡಿ ಮ್ಯಾಜಿಕಲ್ ವರ್ಲ್ಡ್ ಗೆ ಹೋಗ್ತಾಳೆ. ಅಲ್ಲಿ ಸರ್ಕಸ್ ನಡೀತಾ ಇರುತ್ತೆ. ಅದೇ ಪ್ಲೇಸ್ ಅಲ್ಲಿ ಇವಾಗ ನಮ್ಗೆ ಆವಾಗ್ಲಿಂದ ಮಾತಾಡ್ತಾ ಇರೋ ಕ್ರೇಡೆನ್ಸ್ ಅನ್ನೋ ವ್ಯಕ್ತಿನ ತೋರಿಸ್ತಾರೆ. ಕ್ರೇಡೆನ್ಸ್ ಆ ಸರ್ಕಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಅದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋ ನಾಗಿನಿ ಅನ್ನೋ ಒಂದು ಹುಡುಗಿ ಅಂದ್ರೆ ಇವನಿಗೆ ತುಂಬಾ ಇಷ್ಟ. ಕ್ರೇಡೆನ್ಸ್ ನಾಗಿನಿ ಹತ್ರಕ್ಕೆ ಬಂದ್ಬಿಟ್ಟು ನನ್ನ ತಾಯಿ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಾಯ್ತು, ಇವತ್ತು ರಾತ್ರಿಗೆ ನಾವು ಈ ಬಂದಿಖಾನೆಯಿಂದ ತಪ್ಪಿಸ್ಕೊಂಡ್ಬಿಡೋಣ ಅಂತ ಹೇಳ್ತಿರುವಾಗ್ಲೇ ಆ ಸರ್ಕಸ್ ಕಂಪನಿ ಓನರ್ ಅಲ್ಲಿಗೆ ಬಂದು, ಕ್ರೀಡೆನ್ಸ್ ನಿನಗೆ ಎಷ್ಟೋ ಬಾರಿ ಹೇಳಿದ್ದೀನಿ, ಈ ಹುಡುಗಿ ಹತ್ರ ನೀನು ಮಾತಾಡೋದಕ್ಕೆ ಬರ್ಬೇಡ, ಹೋಗು, ನಿನ್ ಕೆಲಸ ಏನೈತೆ ಅದು ಮಾತ್ರ ಮಾಡು ಅಂತ ಅವನನ್ನ ಬೈದು ಅಲ್ಲಿಂದ ಕಳ್ಸ್ಬಿಡ್ತಾನೆ. ಓನರು ನಾಗಿನಿಯನ್ನ ಒಂದು ಬೋನಲ್ಲಿ ಹಾಕಿ ಈ ಸರ್ಕಸ್ ನ ನೋಡೋದಕ್ಕೆ ಬಂದಿರೋ ಪ್ರಜೆಗಳಿಗೆ ಖುಷಿ ಕೊಡ್ಬೇಕು ಅಂತ ನಾಗಿನಿಯನ್ನ ಒಂದು ಸ್ನೇಕ್ ಆಗಿ ಕನ್ವರ್ಟ್ ಆಗು ಅಂತ ಚಿತ್ರಹಿಂಸೆ ಕೊಡ್ತಿರ್ತಾನೆ. ಲಾಸ್ಟ್ ಗೆ ನಾಗಿನಿ ಒಂದು ಸ್ನೇಕ್ ಆಗಿ ಕನ್ವರ್ಟ್ ಆಗಿ ಕ್ರೀಡೆನ್ಸ್ ಜೊತೆ ಸೇರ್ಕೊಂಡು ಓನರ್ ಮೇಲೆ ಅಟ್ಯಾಕ್ ಮಾಡಿ ಆ ಸರ್ಕಸ್ ಕಂಪ್ನಿಯಿಂದ ತಪ್ಸ್ಕೊಂತಾರೆ. ಇವರಿಬ್ರು ಇಲ್ಲಿಂದ ತಪ್ಸ್ಕೊಳ್ಳೋ ಒಂದು ಪ್ರಯತ್ನದಲ್ಲೇ ಈ ಸರ್ಕಸ್ ಕಂಪ್ನಿ ಓನರ್ ತುಂಬಾ ಪ್ರಾಣಿಗಳನ್ನ ಒಂದತ್ರ ಬಂದಿಯಾಗಿ ಮಾಡಿರ್ತಾನಲ್ವಾ, ಅವೆಲ್ಲ ತಪ್ಸ್ಕೊಂಡ್ಬಿಡ್ತವೆ. ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಆ ಸರ್ಕಸ್ ಕಂಪ್ನಿ ಓನರ್ ಒಂದು ದೊಡ್ಡದಾಗಿರೋ ಚೈನೀಸ್ ಕ್ರಿಯೇಚರ್ ನ ಬಂದಿಯಾಗಿ ಮಾಡಿರ್ತಾನೆ. ಆ ಕ್ರಿಯೇಚರ್ ಕೂಡ ಇವರಿಂದ ತಪ್ಸ್ಕೊಂಡ್ಬಿಟ್ಟು ಪ್ಯಾರಿಸ್ ಅಲ್ಲಿರೋ ಜನರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೊರಟೋಗ್ಬಿಡುತ್ತೆ. ಈ ಚೈನೀಸ್ ಕ್ರಿಯೇಚರ್ ನ ಯಾರೂನು ಕೂಡ ಅಷ್ಟೊಂದು ಈಸಿಯಾಗಿ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಅದನ್ನ ಬಂದಿಯಾಗಿ ಮಾಡೋದಕ್ಕಾಗಲ್ಲ. ಆ ಸರ್ಕಸ್ ಕಂಪ್ನಿ ಓನರ್ಗೆ ಭಯ ಎತ್ಕೊಂಡ್ಬಿಟ್ಟು ಫಸ್ಟ್ ನಾವ್ ಇಲ್ಲಿಂದ ಹೊರಟೋಗ್ಬಿಡ್ಬೇಕು ಅಂತ ಅವನ ಸರ್ಕಸ್ ಕಂಪನಿಯನ್ನ ಮ್ಯಾಜಿಕಲ್ ಟ್ರಿಕ್ ನ ಉಪಯೋಗ ಮಾಡಿ ಒಂದು ಚಿಕ್ಕ ಬೆಡ್ಶೀಟ್ ತರ ಕನ್ವರ್ಟ್ ಮಾಡಿ ಅಲ್ಲಿಂದ ಹೊರಟೋಗ್ತಾ ಇರುವಾಗ ಟೀನಾ ಓನರ್ ಹತ್ರಕ್ಕೆ ಬಂದ್ಬಿಟ್ಟು ಕ್ರೀಡೆನ್ಸ್ ಅನ್ನೋನು ಎಲ್ಲಿಗೋದ, ಇಲ್ಲ ಇದ್ನಲ್ಲ ಅಂತ ಕೇಳ್ತಾಳೆ. ಅವನು ಅವರ ತಂದೆ ತಾಯಿನ ಹುಡ್ಕೋದಕ್ಕೆ ಹೋಗಿದ್ದಾನೆ ಅಂತ ಓನರ್ ಹೇಳಿ ಅವನ ಗಾಡಿನ ಹಾಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಟೀನಾ ಹತ್ರಕ್ಕೆ ಯೂಸುಫ್ ಅನ್ನೋನು ಬಂದು, ನೀನು ಹುಡ್ಕಾಡ್ತಿರೋ ಕ್ರೀಡೆನ್ಸ್ ಅನ್ನೋನು ನನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟಿರೋನು, ಅದಕ್ಕೆ ಬೇಕಾಗಿರೋ ಆಧಾರಗಳು ನನ್ನ ಹತ್ರ ಇದಾವೆ, ಆ ಪ್ರೂಫ್ಸ್ ನಿನಗೆ ಕೊಟ್ರೆ ಈ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ಸ್ ಅವನನ್ನ ಅಟ್ಯಾಕ್ ಮಾಡ್ದಿರೋ ಹಾಗೆ ನೀನು ಕಾಪಾಡ್ತೀಯ ಅಂತ ಕೇಳ್ತಾನೆ. ಖಂಡಿತ ಅವನು ನಿನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟಿರೋನಾದ್ರೆ ನಾನು ಅವನನ್ನ ಕಾಪಾಡ್ತೀನಿ ಅಂತ ಟೀನಾ ಮಾತು ಕೊಡ್ತಾಳೆ. ಅದಕ್ಕೆ ಯೂಸುಫ್ ಆ ಆಧಾರಗಳನ್ನ ತೋರ್ಸೋದಕ್ಕೆ ಟೀನಾನ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಗ್ರಿಂಡಲ್ ವರ್ಲ್ಡ್ ಅವನ ಟೀಮ್ ಹತ್ರ ಮಾತಾಡ್ತಿರುವಾಗ ಕ್ರೀಡೆನ್ಸ್ ಇರೋದ್ರಿಂದಲೇ ನಾವು ಈ ಗೇಮ್ ನ ವಿನ್ ಆಗೋದಕ್ಕೆ ಹಾಕ್ತಿದೀವಿ ಅಂತ ಹೇಳ್ತಾನೆ. ಆ ಮಾತು ಕೇಳಿ ಅವನ ಟೀಮ್ ಅಲ್ಲಿರೋ ಒಬ್ಬ ವ್ಯಕ್ತಿ ಕ್ರೀಡೆನ್ಸ್ ಇವಾಗ ಎಲ್ಲಿದ್ದಾನೆ ಅಂತ ನಮ್ಗೆ ಗೊತ್ತಲ್ವಾ, ಅವನ ಹತ್ರಕ್ಕೆ ಹೋಗಿ ಅವನನ್ನ ಬಂದಿಯಾಗಿ ಮಾಡಿ ಎತ್ಕೊಂಡ್ ಬರ್ಬೋದಲ್ಲ ಅಂತ ಕೇಳಿದಾಗ ಅದಕ್ಕೆ ಗ್ರಿಂಡಲ್ ವರ್ಲ್ಡ್ ಇಲ್ಲ, ಕ್ರೀಡೆನ್ಸ್ ಅವನು ಇಷ್ಟಪಟ್ಟು ನನ್ನ ಹತ್ರಕ್ಕೆ ಬರಬೇಕು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋ ಆಗಿರೋ ನ್ಯೂಟೋ ಜೇಕಬ್ ನ ಹಾಕೊಂಡು ಇಲ್ಲಿಗಲ್ ಆಗಿ ಪ್ಯಾರಿಸ್ಗೆ ಹೋಗ್ಬೇಕು ಅಂತ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅಲ್ಲಿರೋ ಒಬ್ಬ ವ್ಯಕ್ತಿಗೆ ಐವತ್ತು ಡಾಲರ್ ಕೊಟ್ಟು ಅವನ ಹತ್ರ ಇರೋ ಒಂದು ಮ್ಯಾಜಿಕಲ್ ಬಕೆಟ್ ಒಳಗಡೆಗೆ ಕಾಲಿಟ್ಟು ಪ್ಯಾರಿಸ್ ಅಲ್ಲಿ ಪ್ರತ್ಯಕ್ಷ ಹಾಕ್ತಾರೆ. ನ್ಯೂಟೋನು ಕೂಡ ಟೀನ ಉಪಯೋಗ ಮಾಡಿರೋ ಒಂದು ಪೋರ್ಟಲ್ ನ ಉಪಯೋಗ ಮಾಡ್ಕೊಂಡು ರಾತ್ರಿ ಸರ್ಕಸ್ ಕಂಪ್ನಿನ ಎತ್ತಾಕಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾರೆ. ನ್ಯೂಟು ಟೀನಾನ ಹುಡ್ಕೋದಕ್ಕೆ ಈ ಪ್ಲೇಸ್ ಹತ್ರಕ್ಕೆ ಬಂದಿರ್ತಾನೆ. ಅದಕ್ಕೆ ಅವನ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡ್ತಾನೆ. ಇದರಿಂದ ರಾತ್ರಿ ಆ ಪ್ಲೇಸ್ ಅಲ್ಲಿ ಏನ್ ನಡೆದೈತೆ ಅಂತ ಗೋಲ್ಡನ್ ಫ್ಲಾಶ್ ಮುಖಾಂತರ ಅವನಿಗೆ ಕಾಣಿಸುತ್ತೆ. ಒಂದು ಚೈನಿ ಕ್ರಿಯೇಚರ್ ಅಲ್ಲಿಂದ ತಪ್ಸ್ಕೊಳ್ಳೋದು ಅವನು ನೋಡ್ತಾನೆ. ಟೀನಾ ಈ ಪ್ಲೇಸ್ಗೆ ಬಂದವಳೋ ಇಲ್ವೋ ಅಂತ ಕಂಡು ಹಿಡಿಯೋದಕ್ಕೆ ಅವನ ಹತ್ರ ಇರೋ ಒಂದು ನಿಫ್ಲರ್ಸ್ ನ ಸ್ಮೆಲ್ ಮಾಡೋದಕ್ಕೆ ಬಿಡ್ತಾನೆ. ಆ ಕ್ರಿಯೇಚರ್ ಸ್ಮೆಲ್ ಮಾಡ್ಕೊಂಡೋಗಿ ಟೀನಾ ನಿಂತಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬರುತ್ತೆ. ಆವಾಗ ನಮ್ಮ ಹೀರೋಗೆ ಗೊತ್ತಾಗುತ್ತೆ ಟೀನಾ ಈ ಪ್ಲೇಸ್ಗೆ ಬಂದಿದ್ದಾಳೆ, ಹಾಗೆ ಟೀನಾನ ಮೀಟ್ ಆಗೋದಕ್ಕೆ ಯಾರೋ ಅಜ್ಞಾತ ವ್ಯಕ್ತಿ ಬಂದಿದ್ದಾನೆ ಅಂತ. ಆ ಪ್ಲೇಸ್ ಎಲ್ಲ ಹುಡ್ಕಾಡ್ತಿರುವಾಗ ನಮ್ಮ ಹೀರೋಗೆ ಅಜ್ಞಾತ ವ್ಯಕ್ತಿಗೆ ಸಂಬಂಧಪಟ್ಟಿರೋ ಒಂದು ರೆಕ್ಕೆ ಸಿಗುತ್ತೆ. ನ್ಯೂಟ ಆ ರೆಕ್ಕೆ ಮೇಲೆ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡೋದ್ರಿಂದ ಆ ರೆಕ್ಕೆ ಗಾಳಿಯಲ್ಲಿ ಹಾರಾಡ್ಕೊಂಡು ಅಜ್ಞಾತ ವ್ಯಕ್ತಿ ಎಲ್ಲಿದ್ದಾನೆ ಅಂತ ತೋರ್ಸೋದಕ್ಕೆ ಹೋಗುತ್ತೆ. ನ್ಯೂಟೋ ಹಾಗೆ ಜೇಕಬ್ ಇಬ್ರು ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಕ್ವೀನಿ ಟೀನಾನ ಮೀಟ್ ಆಗೋದಕ್ಕೆ ಫ್ರೆಂಚ್ ಮಿನಿಸ್ಟರಿ ಆಫೀಸ್ ಹತ್ರಕ್ಕೆ ಬರ್ತಾಳೆ. ಆ ಬ್ರಾಂಚ್ ಹತ್ರಕ್ಕೆ ಹೋಗ್ಬಿಟ್ಟು ಟೀನಾನ ಮೀಟ್ ಆಗ್ಬೇಕು ಅಂತ ಕೇಳಿದಾಗ ಅಲ್ಲಿರೋ ಹುಡುಗಿ ಬುಕ್ ಎಲ್ಲ ಚೆಕ್ ಮಾಡಿ ಇಲ್ಲಿ ಟೀನಾ ಅನ್ನೋ ಒಂದು ಹೆಸರಿಂದ ಯಾರು ಇಲ್ಲ ಅಂತ ಹೇಳ್ತಾಳೆ. ಜಸ್ಟ್ ವೈಟ್, ಬೇಕಾದ್ರೆ ಟೀನಾ ನನಗೆ ಲೆಟರ್ ಬರ್ದಿದ್ಲು, ನಾನ್ ನಿನ್ನ ಮೀಟ್ ಆಗ್ಬೇಕು ಅಂತ. ಆ ಲೆಟರ್ ನನ್ನ ಹತ್ರ ಐತೆ ಅಂತ ಬ್ಯಾಗಲ್ಲಿ ಚೆಕ್ ಮಾಡ್ತಾಳೆ. ಆದ್ರೆ ಆ ಬ್ಯಾಗಲ್ಲಿ ಆ ಲೆಟರ್ ಇರೋದಿಲ್ಲ. ಸರಿಯಾಗಿ ಅದೇ ಟೈಮಲ್ಲಿ ಅದೇ ಆಫೀಸಲ್ಲಿ ಗ್ರಿಂಡಲ್ ವರ್ಲ್ಡ್ ಗ್ಯಾಂಗಿಗೆ ಸಂಬಂಧಪಟ್ಟಿರೋ ಇಬ್ಬರು ವ್ಯಕ್ತಿಗಳು ಅಲ್ಲಿರೋರ್ಗೆ ಯಾರಿಗೂ ಗೊತ್ತಾಗ್ದಿರೋ ಒಂದು ಬುಕ್ ನ ಕಲ್ತನ ಮಾಡ್ಕೊಂಡು ಹೊರಟೋಗ್ತಾರೆ. ಕ್ವೀನಿ ಆಫೀಸಿಂದ ಹೊರಗಡೆಗೆ ಬಂದು ನಡ್ಕೊಂಡು ಹೋಗ್ತಾ ಇರುವಾಗ ಜೇಕಬ್ ಹಾಗೆ ನ್ಯೂಟ್ ಮಾತುಗಳು ಕೇಳಿಸ್ತವೆ. ಕ್ವೀನಿಗೆ ಜೇಕಬ್ ಅಂದ್ರೆ ತುಂಬಾ ಇಷ್ಟ. ಜೇಕಬ್ ಎಲ್ಲಿದೀಯ, ನಿನ್ನ ಮಾತುಗಳು ನನಗೆ ಕೇಳಿಸ್ತು ಅಂತ ಅಲ್ಲಿರೋ ಬೀದಿಗಳೆಲ್ಲ ಹುಡುಕಾಡ್ಬಿಡ್ತಾಳೆ ಜೇಕಬ್ಗೋಸ್ಕರ. ಅಷ್ಟೊತ್ತಿಗೆ ನ್ಯೂಟೋ ಹಾಗೆ ಜೇಕಬ್ ಆ ಪ್ಲೇಸ್ ನ ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಟ್ಟಿರ್ತಾರೆ. ಕ್ವೀನಿ ತುಂಬಾ ಬಾಧೆಯಿಂದ ಕಣ್ಣಲ್ಲಿ ನೀರ್ ಹಾಕೊಂತ ಇರುವಾಗ ಗ್ರಿಂಡಲ್ ವರ್ಲ್ಡ್ ಗ್ಯಾಂಗ್ ಅಲ್ಲಿರೋ ಒಂದು ಹುಡುಗಿ ಕ್ವೀನಿ ಹತ್ರಕ್ಕೆ ಬಂದು ನಿಮ್ಗೇನಾದ್ರೂ ಸಹಾಯ ಬೇಕಿತ್ತಾ ಅಂತ ಕೇಳ್ತಾಳೆ. ಇವಾಗ ಸೀನು ಕ್ರೀಡೆನ್ಸ್ ಹಾಗೆ ನಾಗಿನಿ ಹತ್ರ ಓಪನ್ ಆಗುತ್ತೆ. ಇವರಿಬ್ರು ಸರ್ಕಸ್ ಕಂಪನಿಯಿಂದ ತಪ್ಸ್ಕೊಂಡು ಅವರ ತಾಯಿನ ಮೀಟ್ ಆಗೋದಕ್ಕೆ ಹೋಗ್ತಿರೋ ಒಂದು ಟೈಮ್ ಅಲ್ಲಿ ಇವರಿಬ್ರಿಗೂ ಗೊತ್ತಾಗ್ತಿರೋ ಒಬ್ಬ ವ್ಯಕ್ತಿ ಇವ್ರನ್ನ ಫಾಲೋ ಮಾಡ್ತಿರ್ತಾನೆ. ಆ ವ್ಯಕ್ತಿ ಬೇರೆ ಯಾರೋ ಅಲ್ಲ, ಗ್ರಿಮ್ಸನ್. ಅದೇ ನಮ್ಮ ಹೀರೋ ಇವನ ಹತ್ರ ಸೇರಿ ಕೆಲಸ ಮಾಡಲ್ಲ ಅಂತ ಹೇಳಿರ್ತಾನಲ್ಲ ಅವನು. ಕ್ರೀಡೆನ್ಸ್ ಹಾಗೆ ನಾಗಿನಿ ಒಂದು ಮನೆ ಒಳಗಡೆಗೆ ಹೋಗಿ ಹರ್ಮಾನಿ ಅಂದ್ರೆ ನಿಮ್ಮ ಹೆಸರೇನ ಅಂತ ಕ್ರೀಡೆನ್ಸ್ ಕೇಳ್ತಾನೆ. ಅಲ್ಲಿರೋ ಒಂದು ತಾಯಿ, ನನ್ನ ಹೆಸರು ಹರ್ಮಾನಿ, ಆದ್ರೆ ನಾನ್ ನಿಮ್ಮಮ್ಮ ಅಲ್ಲ, ನಾನು ನಿಮ್ಮಮ್ಮ ಹತ್ರ ಸರ್ವೆಂಟ್ ಆಗಿ ಕೆಲಸ ಮಾಡ್ತಿದ್ದೆ. ಹಾಗಾದ್ರೆ ನನ್ನ ತಂದೆ ತಾಯಿ ಯಾರು, ಅವ್ರು ಎಲ್ಲಿದ್ದಾರೆ ಅಂತ ಕ್ರೀಡೆನ್ಸ್ ಆ ಸರ್ವೆಂಟ್ ಹತ್ರ ಮಾತಾಡ್ತಿರುವಾಗ್ಲೇ ಗ್ರಿಮ್ಸನ್ ಆ ಪ್ಲೇಸ್ ಹತ್ರಕ್ಕೆ ಬಂದು ನಾಗಿನಿ ಮೇಲೆ ಅಟ್ಯಾಕ್ ಮಾಡಿ ಸರ್ವೆಂಟ್ ನ ಸಾಯಿಸ್ಬಿಡ್ತಾನೆ. ಇದರಿಂದ ಕ್ರೀಡೆನ್ಸ್ಗೆ ತುಂಬಾ ಕೋಪ ಬಂದು ಅವನೊಂದು ಬ್ಲಾಕ್ ಕ್ರಿಯೇಚರ್ ಆಗಿ ಕನ್ವರ್ಟ್ ಆಗಿ ಗ್ರಿಮ್ಸನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾನೆ. ಗ್ರಿಮ್ಸನ್ ಅವನ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಿ ಅವನ ಸುತ್ತ ಒಂದು ಶೀಲ್ಡ್ ನ ಕ್ರಿಯೇಟ್ ಮಾಡ್ಕೊಂಡು ಅವನು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ನಂತರ ಕ್ರೀಡೆನ್ಸ್ ಸ್ವಲ್ಪ ಕೂಲ್ ಆಗಿ ಅವನ ನಿಜವಾದ ರೂಪಕ್ಕೆ ಬರ್ತಾನೆ. ಗ್ರಿಮ್ಸನ್ ಕ್ರೀಡೆನ್ಸ್ ಇಂದ ತಪ್ಸ್ಕೊಂಡು ಗ್ರಿಂಡಲ್ ವರ್ಲ್ಡ್ ನ ಮೀಟ್ ಆಗೋದಕ್ಕೆ ಬರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಗ್ರಿಮ್ಸನ್ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಆಫೀಸ್ ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಆದ್ರೆ ಇಂಡೈರೆಕ್ಟ್ ಆಗಿ ಗ್ರಿಂಡಲ್ ವರ್ಲ್ಡ್ ಗೆ ಸಪೋರ್ಟ್ ಮಾಡ್ತಿರ್ತಾನೆ. ಒಂದ್ ರೀತಿ ಹೇಳೋದಾದ್ರೆ ಗ್ರಿಂಡಲ್ ವರ್ಲ್ಡ್ ಜೈಲಿಂದ ತಪ್ಸ್ಕೊಳ್ಳೋದಕ್ಕೆ ಇವನೇ ಕಾರಣ ಆಗಿರ್ತಾನೆ. ನಾನು ಸರ್ವೆಂಟ್ ಮೇಲೆ ಅಟ್ಯಾಕ್ ಮಾಡಿ ಸರ್ವೆಂಟ್ ನ ಸಾಯಿಸ್ಬಿಟ್ಟೆ, ಈ ಬಾರಿನೂ ಕೂಡ ನಾನು ಕ್ರೀಡೆನ್ಸ್ ನ ಹಿಡ್ಕೊಳ್ಳೋದಕ್ಕಾಗ್ದಿಲ್ಲ ಅಂತ ಮಾತಾಡ್ತಿರುವಾಗ ಗ್ರಿಂಡಲ್ ವರ್ಲ್ಡ್ ಅದಕ್ಕೆ ಯಾಕೆ ಅಷ್ಟೊಂದು ಭಯ ಪಡ್ತಿದೀಯಾ, ನಾನ್ ನಿನಗೆ ಸಹಾಯ ಮಾಡ್ತೀನಿ, ಲಾಸ್ಟ್ ಗೆ ಕ್ರೀಡೆನ್ಸ್ ನ ನಾನೇ ಹಿಡ್ಕೊಂಡು ನಿನ್ಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನ್ಯೂಟೋ ಹಾಗೆ ಜೇಕಪ್ ಒಂದು ಪ್ಲೇಸ್ ಅಲ್ಲಿ ಅಜ್ಞಾತ ವ್ಯಕ್ತಿಗೋಸ್ಕರ ವೈಟ್ ಮಾಡ್ತಿರ್ತಾರೆ. ಅಂದ್ರೆ ಬೇರೆ ಯಾರೋ ಅಲ್ಲ, ಟೀನಾನ ಯೂಸುಫ್ ಅನ್ನೋ ಒಬ್ಬ ವ್ಯಕ್ತಿ ಕರ್ಕೊಂಡೋಗಿರ್ತಾನಲ್ವಾ ಅವನು. ಯೂಸುಫ್ ಒಂದು ವಾಶ್ರೂಮ್ ಅಲ್ಲಿ ಅವನ ಕಣ್ಣಿಗೆ ಏನೋ ಪ್ರಾಬ್ಲಮ್ ಇರೋದ್ರಿಂದ ಹೈಡ್ರಾಪ್ಸ್ ಹಾಕೊಂಡು ನ್ಯೂಟ್ ಇವನಿಗೋಸ್ಕರ ವೈಟ್ ಮಾಡ್ತಿರೋ ಒಂದು ಪ್ಲೇಸ್ಗೆ ನಡ್ಕೊಂಡ್ ಬರ್ತಾನೆ. ಇವನ ಅಲ್ಲಿಗೆ ಹೋಗಿದ್ದೆ ನ್ಯೂಟ್ಗೆ ಗೊತ್ತಾಗುತ್ತೆ ಇದೇ ವ್ಯಕ್ತಿ ಅಂತ. ಅದಕ್ಕೆ ಅವನ ಹತ್ರಕ್ಕೆ ಬಂದ್ಬಿಟ್ಟು ಟೀನಾ ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಲ್ವಾ ಅಂತ ಕೇಳಿದಾಗ, ಉದ್ದಕ್ಕಿರ್ತಾಳೆ ಅಲ್ವಾ, ಅದೇ ಹುಡುಗಿ ಅಲ್ವಾ, ಹಾ ಹುಡುಗಿ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತು ಅಂತ ಯೂಸುಫ್ ಇವರಿಬ್ಬರನ್ನ ಒಂದು ಪ್ಲೇಸ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಟೀನಾ ಒಂದು ರೂಮಲ್ಲಿ ಇರ್ತಾಳೆ. ನ್ಯೂಟ್ ಅಲ್ಲಿಗೆ ಹೋಗಿ ಆ ಹುಡುಗಿನ ಮಾತಾಡ್ತಿರುವಾಗ್ಲೇ ಯೂಸುಫ್ ಹಿಂದ್ಗಡೆಯಿಂದ ಆ ರೂಮ್ ಡೋರ್ ನ ಕ್ಲೋಸ್ ಮಾಡಕ್ ಬಿಡ್ತಾನೆ. ಕ್ರೀಡೆನ್ಸ್ ನ ನಾನು ಸಾಯ್ಸಕೋವರೆಗೂ ನೀವು ಇದೇ ಪ್ಲೇಸ್ ಅಲ್ಲಿ ಇರ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರುವಾಗ ಅವನ ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತಲ್ವಾ, ಆ ನೋವು ತಡ್ಕೊಳ್ಳೋದಕ್ಕಾಗದೆ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ ಯೂಸುಫ್. ಸರಿಯಾಗಿ ಅದೇ ಟೈಮ್ಗೆ ನ್ಯೂಟ್ ಹತ್ರ ಯಾವಾಗ್ಲೂ ಒಂದು ಕ್ರಿಯೇಚರ್ ಇರುತ್ತೆ ಅಂತ ಹೇಳಿದ್ನಲ್ವಾ, ಗಿಡದ ಟೈಪ್ ಅಲ್ಲಿ, ಅದು ಆ ಡೋರ್ ಲಾಕ್ ಅನ್ನೋದು ಓಪನ್ ಮಾಡುತ್ತೆ.
ಇವರು ಮೂವರು ಯೂಸುಫ್ನ ಎತ್ಕೊಂಡು ಆಚೆಗಡೆಗೆ ಬಂದಾಗ ಸರಿಯಾಗಿ ಅದೇ ಪ್ಲೇಸ್ಗೆ ಚೈನೀಸ್ ಕ್ರಿಯೇಚರು ಬರುತ್ತೆ. ನ್ಯೂಟ್ಗೆ ಇಂಥ ಕ್ರಿಯೇಚರ್ಸ್ ಅಂದ್ರೆ ತುಂಬಾನೇ ಇಷ್ಟ. ಡಿಫ್ರೆಂಟ್ ಆಗಿರೋ ಕ್ರಿಯೇಚರ್ಸ್ ಬಗ್ಗೆ ಇವನೊಂದು ಬುಕ್ ಬರೀತಾ ಇರ್ತಾನಲ್ವಾ, ಇದೇ ಒಂದು ರೀಸನ್ಗೆ ಈ ಚೈನೀಸ್ ಕ್ರಿಯೇಚರ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಇವನು ತಿಳ್ಕೊಂಡಿರ್ತಾನೆ. ಅವನ ಬ್ಯಾಗಲ್ಲಿರೋ ಒಂದು ಚಿಕ್ಕ ಬೊಂಬೆನ ತೋರಿಸಿ ಆ ಚೈನೀಸ್ ಕ್ರಿಯೇಚರ್ನ ಇವನ ಬ್ಯಾಗ್ ಅಲ್ಲಿ ಲಾಕ್ ಮಾಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನ ಕೈಯಲ್ಲಿ ಹಿಡ್ಕೊಂಡಿರೋ ಒಂದು ಬ್ಯಾಗ್ ಅಲ್ಲಿ ಒಂದು ಚಿಕ್ಕ ಭೂಗೋಳನ ಇರುತ್ತೆ. ಇದು ಪಾರ್ಟ್ ಒನ್ ನೋಡಿರೋರ್ಗೆ ಗೊತ್ತಾಗುತ್ತೆ. ಹಾಗಂತೇಳಿ ಹೊಸದಾಗಿ ನೋಡೋರು ಬೇಜಾರ್ ಪಡೋದಕ್ಕೆ ಹೋಗ್ಬೇಡಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅವನ ಮನೆಯಲ್ಲಿ ಒಂದು ಅಂಡರ್ ಗ್ರೌಂಡ್ ಹಿಡ್ಕೊಂಡಿರ್ತಾನಲ್ವಾ, ಅಂತ ವರ್ಲ್ಡ್ ಇವನ ಬ್ಯಾಗ್ ಅಲ್ಲಿ ಇರುತ್ತೆ. ನಂತರ ಇವರು ಮೂವರು ಸೇರಿ ಡಂಬಲ್ಡೋರು ನೀನು ಪ್ಯಾರಿಸ್ ಅಲ್ಲಿ ಸೇಫ್ ಆಗಿರ್ಬೇಕಂದ್ರೆ ಒಂದು ಪ್ಲೇಸ್ ಅಲ್ಲಿ ಇರುವಂತ ಒಂದು ಕಾರ್ಡ್ ಕೊಟ್ಟಿರ್ತಾನಲ್ವಾ, ಆ ಕಾರ್ಡ್ ಅಲ್ಲಿರೋ ಒಂದು ಪ್ಲೇಸ್ಗೆ ಹೋಗ್ತಾರೆ. ಇವಾಗ ಸೀನು ಡಂಬಲ್ಡೋರ್ ಸ್ಕೂಲ್ ಅಲ್ಲಿ ಓಪನ್ ಆಗುತ್ತೆ. ಡಂಬಲ್ಡೋರ್ ಅಲ್ಲಿರೋ ಸ್ಟೂಡೆಂಟ್ಸ್ಗೆ ಹೇಗೆ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಬೇಕು ಅಂತ ಹೇಳ್ಕೊಡ್ತಿರುವಾಗ ಅಲ್ಲಿಗೆ ಸಡನ್ ಆಗಿ ಮಿನಿಸ್ಟ್ರಿ ಆಫ್ ಆನರ್ಸ್ ಬಂದು ನೀನ್ ಯಾಕೆ ನ್ಯೂಟ್ನ ಪ್ಯಾರಿಸ್ಗೆ ಕಳ್ಸಿದ್ದು ಅಂತ ಕೇಳ್ತಾರೆ. ನಾನು ನ್ಯೂಟ್ನ ಪ್ಯಾರಿಸ್ಗೆ ಕಳಿಸ್ನ, ಅದಕ್ಕೆ ಚಾನ್ಸ್ ಇಲ್ಲ, ನಾನು ಅವನ ಹತ್ರ ಮಾತಾಡಿ ತುಂಬಾ ದಿನಗಳಾಯ್ತು ಅಂತ ಡಂಬಲ್ಡೋರ್ ಹೇಳ್ತಾನೆ. ಸರಿ ಬಿಡು, ಆ ವಿಷಯದ ಬಗ್ಗೆ ನಾವು ಮತ್ತೆ ಮಾತಾಡೋಣ. ಇವಾಗ ಬಂದಿರೋ ವಿಷಯ ಏನಪ್ಪಾ ಅಂದ್ರೆ ನಿನ್ ಕಡೆಯಿಂದ ನಮ್ಗೆ ಒಂದು ಚಿಕ್ಕ ಸಹಾಯ ಬೇಕಾಗಿತ್ತು. ಅದೇನು ಅಂತ ನಿನಗೂನು ಗೊತ್ತು, ಗ್ರಿಂಡಲ್ ವರ್ಲ್ಡ್ ನ ನೀನ್ ಬಿಟ್ರೆ ಯಾರನ್ನು ಕೂಡ ಸೋಲ್ಸೋದಕ್ಕಾಗಲ್ಲ. ಇವಾಗ ನೀನು ಗ್ರಿಂಡಲ್ ವರ್ಲ್ಡ್ ಜೊತೆ ಫೈಟಿಂಗ್ ಮಾಡಿ ಅವನನ್ನ ಸೋಲ್ಸ್ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಡಂಬಲ್ಡೋರ್ ನಾನು ಅವನ ಹತ್ರ ಫೈಟ್ ಮಾಡೋದಕ್ಕೆ ಚಾನ್ಸ್ ಇಲ್ಲ, ನಾನು ಆ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಡಂಬಲ್ಡೋರ್ ಈ ಮಾತು ಹೇಳ್ತಾನೆ ಅಂತ ಹಾನರ್ಸ್ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಹಾನರ್ಸ್ಗೆ ತುಂಬಾ ಕೋಪ ಬಂದು ಮ್ಯಾಜಿಕಲ್ ಪವರ್ಸ್ಗೆ ಹೆಡ್ ಆಫ್ the department ಆಗಿರೋದ್ರಿಂದ ಡಂಬಲ್ಡೋರ್ ಇನ್ಮೇಲೆ ನೀನು ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಬಾರ್ದು ಅಂತ ಅವನ ಎರಡೂ ಕೈಗಳನ್ನ ಲಾಕ್ ಮಾಡಿ ಹಾನರ್ಸ್ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇವರ ಜೊತೆ ಬಂದಿರೋ ಲೀಟಾ ಆ ಸ್ಕೂಲ್ ಅಲ್ಲಿರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಲೀಟಾನು ಕೂಡ ಚಿಕ್ಕವಾಗಿದ್ದಾಗ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಉಪಯೋಗ ಮಾಡಬೇಕು ಅಂತ ಇದೇ ಸ್ಕೂಲಲ್ಲಿ ಡಂಬಲ್ಡೋರ್ ಹತ್ರ ಕಲ್ತ್ಕೊಂಡಿರ್ತಾಳೆ ಅಂತ. ಎಲ್ಲರಿಗೂ ಒಂದು ಸಿಚುವೇಶನ್ ಅಂದ್ರೆ ತುಂಬಾ ಭಯ ಇರುತ್ತೆ. ಅದೇ ತರ ಲೀಟಾಗೆ ಒಂದು ಚಿಕ್ಕ ಸಿಚುವೇಶನ್ ಅಂದ್ರೆ ತುಂಬಾ ಭಯ. ಅದೇನು ಅಂತ ಪಾಸ್ಟ್ ಅಲ್ಲಿ ತೋರಿಸ್ತಾರೆ. ಲೀಟಾ ಚಿಕ್ಕವಾಗಿದ್ದಾಗ ಡಂಬಲ್ಡೋರು ಲೀಟಾ ಮನ್ಸಲ್ಲಿರೋ ಭಯನ ಬಿಡಿಸ್ಬೇಕು ಅಂತ ನೀನ್ ಏನ್ ಸಿಚುವೇಶನ್ ನ ನೋಡಿದ್ರೆ ಭಯ ಪಡ್ತೀಯೋ ಆ ಸಿಚುವೇಶನ್ ನಮ್ಗೆ ತೋರ್ಸು ಅಂತಾನೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಲೀಟಾಗೆ ಸಮುದ್ರದಲ್ಲಿ ಒಂದು ಚಿಕ್ಕ ಮಗು ಮುಳುಗೋಗ್ತಾ ಇರೋ ಒಂದು ದೃಶ್ಯ ಅಂದ್ರೆ ತುಂಬಾ ಭಯ ಅಂತ. ಮೇ ಬಿ ಆ ಹುಡುಗಿ ಫೇಸ್ ಮಾಡಿರೋ ಒಂದು ಸಿಚುವೇಶನ್ ಆಗಿರ್ಬೋದು, ಇಲ್ಲ ಆ ಹುಡುಗಿ ಮಾಡಿರೋ ಒಂದು ತಪ್ಪಾಗಿರ್ಬೋದು. ಅದನ್ನ ನೋಡಿ ಲೀಟಾ ಅಲ್ಲಿಂದ ಹೊರಟೋಗ್ಬಿಟ್ಟು ಒಬ್ಬಂಟಿಯಾಗಿ ಒಂದು ಪ್ಲೇಸ್ ಅಲ್ಲಿ ಕೂತ್ಕೊಂಡಿರೋವಾಗ ನ್ಯೂಟ್ ಅಲ್ಲಿಗೆ ಬಂದು ಆ ಹುಡುಗಿಗೆ ಪ್ರತಿಯೊಬ್ಬರೂ ಒಂದು ತಪ್ಪನ್ನ ಮಾಡ್ತಾರೆ, ಆ ತಪ್ಪನ್ನ ಸರಿಪಡಿಸ್ಕೊಂಡು ಮುಂದೆ ಹೋಗೋದೇ ಜೀವನ ಅಂತ ಸಮಾಧಾನ ಮಾಡ್ತಾನೆ. ಲೀಟಾ ಪ್ರೆಸೆಂಟ್ ಅಲ್ಲಿ ಇದನ್ನ ನೆನಪಿಸ್ಕೊಂಡು ತುಂಬಾ ಬಾಧೆ ಪಡ್ತಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಡಂಬಲ್ ಡೋರ್ ಆ ಪ್ಲೇಸ್ ಹತ್ರ ಬಂದಾಗ ನನ್ನ ಬ್ರದರ್ ಸತ್ತೋಗಿದ್ದಾನೆ ಅಂತ ಬಾಧೆ ಪಡ್ತಾಳೆ. ಇನ್ನೊಂದು ಕಡೆ ಕ್ವೀನಿನ ಒಂದು ಹುಡುಗಿ ಬಂದು ಮಾತಾಡ್ಸಿರ್ತಾಳಲ್ವಾ, ಆ ಹುಡುಗಿ ಮನೆಗೆ ಬಂದಿರ್ತಾಳೆ ಕ್ವೀನಿ. ಆ ಪ್ಲೇಸ್ಗೆ ಗ್ರಿಂಡಲ್ ವರ್ಲ್ಡ್ ಬಂದು ಕ್ವೀನಿನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ನೀನು ನನ್ ಗ್ಯಾಂಗ್ ಅಲ್ಲಿ ಸೇರ್ಕೋ, ನಾವೆಲ್ಲರೂ ಸೇರಿ ಮ್ಯಾಜಿಕಲ್ ವರ್ಲ್ಡ್ ಹಾಗೆ ನಾನ್ ಮ್ಯಾಜಿಕಲ್ ವರ್ಲ್ಡ್ ನ ಒಂದಾಗಿ ಮಾಡಿ ಈ ಪ್ರಪಂಚವನ್ನ ಆಳ್ವಿಕೆ ಮಾಡೋಣ, ನಾನ್ ಮ್ಯಾಜಿಕಲ್ ವರ್ಲ್ಡ್ ಅಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನ ಸಾಯಿಸ್ಬಿಡೋಣ ಅಂತ. ಇದಕ್ಕೆ ಕ್ವೀನಿ ನನಗೆ ಇನ್ನ ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಗ್ರಿಂಡಲ್ ವರ್ಲ್ಡ್ ಈ ಮ್ಯಾಜಿಕಲ್ ಪವರ್ಸ್ ಉಪಯೋಗ ಮಾಡೋರ್ನೆಲ್ಲ ಒಂದ್ ಕಡೆ ಸೇರಿಸಿ ಒಂದು ಮೀಟಿಂಗ್ ನ ನಡೆಸಿ ನಾನ್ ಮ್ಯಾಜಿಕಲ್ ವರ್ಲ್ಡ್ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಒಂದು ಪ್ಲಾನ್ ಹಾಕಿರ್ತಾನೆ. ಇವಾಗ ಸೀನು ಡಂಬಲ್ ಡೋರ್ ಹತ್ರ ಓಪನ್ ಆಗುತ್ತೆ. ಡಂಬಲ್ ಡೋರ್ ಒಂದು ಮಿರರ್ ಹತ್ರ ಇಟ್ಕೊಂಡಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ಡಂಬಲ್ಡೋರ್ ಹಾಗೆ ಗ್ರಿಂಡಲ್ ವರ್ಲ್ಡ್ ಇವರಿಬ್ರು ಬ್ರದರ್ಸ್. ಇವರಿಬ್ರು ಚಿಕ್ಕವಾಗಿದ್ದಾಗ ರಕ್ತನ ಹಂಚ್ಕೊಂಡು ಒಂದು ಪ್ರಾಮಿಸ್ ಮಾಡ್ಕೊಂಡಿರ್ತಾರೆ, ಇಬ್ಬರಲ್ಲಿ ಯಾರನ್ನು ಕೂಡ ಒಬ್ಬರ ಮೇಲೆ ಒಬ್ರು ಅಟ್ಯಾಕ್ ಮಾಡಬಾರ್ದು ಅಂತ. ಇದಕ್ಕೆ ಒಪ್ಪಂದವಾಗಿ movie ಸ್ಟಾರ್ಟಿಂಗ್ ಅಲ್ಲಿ ಗ್ರಿಂಡಲ್ ವರ್ಲ್ಡ್ ಹತ್ರ ಒಂದು ಲಾಕೆಟ್ ಇರುತ್ತೆ ಅಂತ ಹೇಳಿದ್ನಲ್ವಾ, ಆ ಲಾಕೆಟ್ ಅಲ್ಲಿ ಇವರಿಬ್ಬರ ರಕ್ತನೂ ಕೂಡಿರುತ್ತೆ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ಬರ ಮೇಲೆ ಒಬ್ರು ಅಟ್ಯಾಕ್ ಮಾಡಬೇಕು ಅಂತ ನೋಡಿದಾಗ ಆ ಲಾಕೆಟ್ ಇವ್ರನ್ನ ಸಾಯಿಸ್ಬಿಡುತ್ತೆ. ಅದಕ್ಕೆ ಡಂಬಲ್ಡೋರು ಗ್ರಿಂಡಲ್ ವರ್ಲ್ಡ್ ಮೇಲೆ ಅಟ್ಯಾಕ್ ಮಾಡೋದಕ್ಕಾಗಲ್ಲ ಅಂತ ಮಿನಿಸ್ಟ್ರಿ ಅವ್ರ ಹತ್ರ ಹೇಳಿದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಕ್ರೀಡೆನ್ಸ್ ಒಂದು ಪಕ್ಷಿಗೆ ಫೀಡ್ ಮಾಡ್ತಿರ್ತಾನೆ. ಇವನ್ಗೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ, ತನ್ನ ತಂದೆ ತಾಯಿ ಯಾರು, ಅವ್ರು ಎಲ್ಲಿದ್ದಾರೆ, ಅವ್ರನ್ನ ಮೀಟ್ ಆಗ್ಬೇಕು ಅಂತ. ಇವನಿಗೆ ಆಲೋಚನೆ ಮಾಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಗ್ರಿಂಡಲ್ ವರ್ಲ್ಡ್ ಅಲ್ಲಿಗೆ ಬಂದು ನೀನ್ ಯಾರು ಹುಟ್ಟಿದ್ಯಾ, ನಿನ್ನ ತಂದೆ ತಾಯಿ ಯಾರು ಅಂತ ತಿಳ್ಕೊಬೇಕಂದ್ರೆ ಈ ಪ್ಲೇಸ್ ಹತ್ರಕ್ಕೆ ಬಾ ಅಂತ ಒಂದು ಮ್ಯಾಪ್ ಕೊಟ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇವಾಗ ನಮ್ಗೆ ನಮ್ಮ ಹೀರೋನ ತೋರಿಸ್ತಾರೆ. ನ್ಯೂಟ್ ಡಂಬಲ್ಡೋರ್ ಹೇಳಿರೋ ಒಂದು ಸೇಫ್ ಹೌಸ್ ಅಲ್ಲಿ ಇರ್ತಾನೆ. ನ್ಯೂಟ್ ತನ್ನ ಸೂಟ್ ಕೇಸಲ್ಲಿ ಬಂದಿಯಾಗಿ ಮಾಡಿರೋ ಚೈನೀಸ್ ಕ್ರಿಯೇಚರ್ ಹತ್ರಕ್ಕೆ ಹೋಗಿ ಅದಕ್ಕೆ ಸಮಾಧಾನ ಮಾಡಿ ಅದಕ್ಕೆ ಫ್ರೆಂಡ್ ಆಗ್ತಾನೆ. ನಂತರ ಅವನ ಸೂಟ್ ಕೇಸಿಂದ ಆಚೆಗಡೆಗೆ ಬಂದು ಯೂಸುಫ್ಗೆ ಏನಾಗೈತೆ ಅಂತ ಅವನ ಕಣ್ಣಲ್ಲಿ ಚೆಕ್ ಮಾಡ್ತಿರುವಾಗ ಅವನ ಕಣ್ಣಲ್ಲಿ ಒಂದು ಚಿಕ್ಕ ಕ್ರಿಯೇಚರ್ ಸೇರ್ಕೊಂಡಿರುತ್ತೆ. ತುಂಬಾ ಕಷ್ಟಪಟ್ಟು ಆ ಕ್ರಿಯೇಚರ್ನ ಆಚೆಗಡೆಗೆ ತೆಗಿತಾನೆ. ಯೂಸುಫ್ಗೆ ಎಚ್ಚರಿಕೆ ಆಗಿ ನಾನು ಕ್ರೀಡೆನ್ಸ್ ನ ಹತ್ಯೆ ಮಾಡ್ಬೇಕು ಹತ್ಯೆ ಮಾಡ್ಬೇಕು ಅಂತ ಮಾತ್ರನೇ ಮಾತಾಡ್ತಿರ್ತಾನೆ. ಈ ಮಾತು ಕೇಳಿ ಟೀನಾ ನಾನು ಮಿನಿಸ್ಟರಿ ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು ಅಂತ ಅಲ್ಲಿಂದ ಹೋಗ್ತಾ ಇರುವಾಗ ನ್ಯೂಟ್ ಟೀನಾನ ಪ್ರೀತಿ ಮಾಡ್ತಿರ್ತಾನಲ್ವಾ, ತನ್ನ ಮನ್ಸಲ್ಲಿರೋದನ್ನ ಟೀನಾಗೆ ಹೇಳ್ಬೇಕು ಅಂತ ಟೀನಾ ಅಲ್ಲೇ ನಿಂತ್ಕೊಂಡು ನಿನ್ನ ಹತ್ರ ನಾನು ಮಾತಾಡ್ಬೇಕು ಅಂತ ಆ ಹುಡುಗಿ ಹತ್ರಕ್ಕೆ ಬರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಆ ಸಿಟಿಯಲ್ಲಿ ಒಂದು ಬ್ಲಾಕ್ ಕ್ಲಾತ್ ಹಾರಾಡ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ಟೀನಾಗೆ ಗೊತ್ತಾಗುತ್ತೆ ಗ್ರಿಂಡಲ್ ವರ್ಲ್ಡ್ ಅವನ ಮೀಟಿಂಗ್ ನ ಶುರು ಮಾಡಿದ್ದಾನೆ, ಅವರ ಮನುಷ್ಯರನ್ನ ಆ ಮೀಟಿಂಗ್ ಪ್ಲೇಸ್ಗೆ ಕರೆಸೋದಕ್ಕೆ ಅದಕ್ಕೆ ಗುರುತಾಗಿ ಈ ಬ್ಲಾಕ್ ಕ್ಲಾತ್ ನ ಇಲ್ಲಿಗೆ ಕಳ್ಸಿದಾನೆ ಅಂತ. ನ್ಯೂಟ್ ಟೀನಾ ಹತ್ರ ಹೇಳ್ತಾನೆ, ನಾವಿವಾಗ ಫ್ರೆಂಚ್ ಮಿನಿಸ್ಟರಿ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಕ್ರೀಡೆನ್ಸ್ಗೆ ಸಂಬಂಧಪಟ್ಟಿರೋ ಒಂದು ಬಾಕ್ಸ್ ಐತೆ, ಅದನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಕ್ರೀಡೆನ್ಸ್ ಯಾರಿಗೆ ಹುಟ್ಟಿದ್ದಾನೆ, ಅವರ ತಂದೆ ತಾಯಿ ಯಾರು ಅಂತ ಹೇಳೋದ್ರಿಂದ ಟೀನಾ ಹಾಗೆ ನ್ಯೂಟು ಫ್ರೆಂಚ್ ಮಿನಿಸ್ಟರಿ ಆಫೀಸ್ಗೆ ಹೋಗ್ತಾರೆ. ಇನ್ನೊಂದು ಕಡೆ ಜೇಕಪ್ ಆ ಸೇಫ್ ಹೌಸ್ ಅಲ್ಲೇ ಇರ್ತಾನೆ. ಆ ಮನೆಯಲ್ಲಿ ನಿಕೋಲಸ್ ಅಂತ ಒಬ್ಬ ಮುದುಕ ಇರ್ತಾನೆ. ಆ ಮುದುಕ ಒಂದು ಮ್ಯಾಜಿಕಲ್ ಗ್ಲಾಸ್ ಹತ್ರಕ್ಕೆ ಬಂದು ನೋಡ್ತಿರುವಾಗ ಅದರಲ್ಲಿ ಅವನಿಗೆ ಭವಿಷ್ಯ ಕಾಣಿಸುತ್ತೆ. ಜೇಕಪ್ ಆ ಗ್ಲಾಸ್ ನ ನೋಡ್ತಿರುವಾಗ್ಲೇ ಕ್ವೀನಿ ಗ್ರಿಂಡಲ್ ವರ್ಲ್ಡ್ ನಡೆಸ್ತಿರೋ ಒಂದು ಮೀಟಿಂಗ್ ಗೆ ಹೋಗ್ತಿರೋ ಒಂದು ದೃಶ್ಯಗಳು ಕಾಣಿಸ್ತವೆ. ಇದು ಭವಿಷ್ಯ ಅಂತ ಜೇಕಬ್ಗೆ ಗೊತ್ತಿರೋದಿಲ್ಲ. ಅದಕ್ಕೆ ಕ್ವೀನಿನ ನೋಡಿ ನೀನು ಭಯ ಪಡೋದಕ್ಕೆ ಹೋಗ್ಬೇಡ, ನೀನಿರೋ ಒಂದು ಪ್ಲೇಸ್ಗೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಪ್ಲೇಸ್ ಎಲ್ಲೈತೆ ಅಂತ ಮುದುಕ ಆಗಿರೋ ನಿಕೋಲಸ್ನ ಕೇಳ್ತಾನೆ. ಇಲ್ಲಿಂದ ಹತ್ತಿರದಲ್ಲೇ ಐತೆ ಅಂತ ತುಂಬಾ ಖುಷಿಯಿಂದ ಅಲ್ಲಿಗೆ ಹೋಗ್ತಾ ಇರುವಾಗ ಯೂಸುಫ್ ಕಡೆ ನೋಡ್ತಾನೆ. ಅಷ್ಟೊತ್ತಿಗೆ ಯೂಸುಫ್ ಆ ಪ್ಲೇಸ್ ಇಂದ ತಪ್ಸ್ಕೊಂಡು ಹೊರಟೋಗ್ಬಿಟ್ಟಿರ್ತಾನೆ. ಅದ್ಯಾವ್ದು ತಲೆಗೆ ಹಾಕೊಂತೀರಾ ಕ್ವೀನಿ ಹತ್ರಕ್ಕೆ ಹೋಗ್ಬೇಕು ಅಂತ ಜೇಕಪ್ ಆ ಪ್ಲೇಸ್ ಇಂದ ಹೊರಟೋಗ್ಬಿಡ್ತಾನೆ. ಬಟ್ ಆ ಮ್ಯಾಜಿಕಲ್ ಗ್ಲಾಸ್ ನ ನೋಡ್ತಿರೋ ನಿಕೋಲಸ್ಗೆ ಮಾತ್ರ ಗೊತ್ತಾಗುತ್ತೆ ಗ್ರಿಂಡಲ್ ವರ್ಲ್ಡ್ ನಡೆಸ್ತಿರೋ ಒಂದು ಮೀಟಿಂಗ್ ಅಲ್ಲಿ ತುಂಬಾ ಜನರು ಸತ್ತೋಗ್ಬಿಡ್ತಿದ್ದಾರೆ ಅಂತ. ನಿಕೋಲಸ್ ಒಂದು ಬುಕ್ ನ ಓಪನ್ ಮಾಡಿ ಒಂದು ಮುದುಕಿ ಹತ್ರ ಮಾತಾಡ್ತಾನೆ, ತುಂಬಾ ಜನರು ಗ್ರಿಂಡಲ್ ವರ್ಲ್ಡ್ ನಡೆಸ್ತಿರೋ ಒಂದು ಮೀಟಿಂಗ್ ಅಲ್ಲಿ ಸತ್ತೋಗ್ಬಿಡ್ತಾರೆ ಅಂತ. ಆ ಮಾತನ್ನ ಕೇಳಿ ಮುದುಕಿ ಎತ್ಕೊಂಡು ನೀನು ಅವ್ರನ್ನ ಕಾಪಾಡೋಗು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ನ್ಯೂಟೋ ಹಾಗೆ ಟೀನಾ ಬಾಕ್ಸ್ ನ ಹುಡ್ಕೊಂಡು ಫ್ರೆಂಚ್ ಮಿನಿಸ್ಟರಿ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ತುಂಬಾ ಬಾಕ್ಸ್ಗಳು ಪಜಲ್ ರೂಪದಲ್ಲಿ ಇರ್ತವೆ. ಆ ಬಾಕ್ಸ್ಗಳಲ್ಲಿ ಇವರಿಗೆ ಸಂಬಂಧಪಟ್ಟಿರೋ ಒಂದು ಬಾಕ್ಸ್ ನ ಹುಡುಕಾಡ್ತಿರುವಾಗ್ಲೇ ಅವರಿರೋ ಒಂದು ಪ್ಲೇಸ್ ಅದಕ್ಕೆ ಲೀಟಾ ಬರ್ತಾಳೆ. ಕ್ರೀಡೆನ್ಸ್ ಯಾರು, ಇಲ್ಲಿ ನಡೀತಿರೋ ಗಾಸಿಪ್ ಪ್ರಕಾರ ಅವನು ನನ್ ಬ್ರದರ ಅಂತ ತಿಳ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದಿರ್ತಾಳೆ. ಅಲ್ಲಿ ಒಂದು ಪದ ಹೇಳೋದ್ರಿಂದ ಅಲ್ಲಿರೋ ಪಜಲ್ಸ್ ಎಲ್ಲ ಓಪನ್ ಆಗಿ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಕೆಳಗಡೆ ನ್ಯೂಟೋ ಹಾಗೆ ಟೀನಾ ಈ ಪಜಲ್ಸ್ ಇಂದ ತಪ್ಸ್ಕೋಬೇಕು ಅಂತ ಒಂದು ಬಾಕ್ಸ್ ಹಿಂದ್ಗಡೆ ಬಚ್ಚಿಕೊಂತಾರೆ. ಟೀನಾ ಹತ್ರಕ್ಕೆ ಒಂದು ಬಾಕ್ಸ್ ಬಂದು ಆ ಬಾಕ್ಸ್ ಓಪನ್ ಆಗುತ್ತೆ. ಆ ಬಾಕ್ಸ್ ಅಲ್ಲಿ ಒಂದು ಲೆಟರ್ ಇರುತ್ತೆ. ಲೀಟಾ ಆ ಲೆಟರ್ ನ ಎತ್ಕೊಂಡಾಗ ಆ ಬಾಕ್ಸ್ ಅಲ್ಲಿ ನ್ಯೂಟ್ ಹತ್ರ ಒಂದು ಕ್ರಿಯೇಚರ್ ಇರುತ್ತಲ್ವಾ, ಅದು ಕಾಣಿಸುತ್ತೆ. ಅವಾಗ ನ್ಯೂಟೋ ಹಾಗೆ ಟೀನಾ ಇಬ್ರು ಸಿಕ್ಕಾಕೊಂಡ್ಬಿಡ್ತಾರೆ ಲೀಟಾಗೆ. ಸರಿಯಾಗಿ ಅದೇ ಟೈಮ್ಗೆ ಒಂದು ಮುದುಕಿ ಇವರೆಲ್ಲರೂ ಒಂದು ಬಾಕ್ಸ್ ನ ಕಲ್ತನ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಮೆಟಾಗಾರ್ಡ್ಸ್ ನ ಹಾಕೊಂಡ್ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡಿಸ್ತಾಳೆ. ಲೀಟಾ ತನ್ನ ಹತ್ರ ಇರೋ ಒಂದು ಮ್ಯಾಜಿಕಲ್ ಸ್ಟಿಕ್ ಇಂದ ಅಟ್ಯಾಕ್ ಮಾಡ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಮೆಟಾಗಾರ್ಡ್ಸ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವು ಡಬಲ್ ಕ್ರಿಯೇಚರ್ ಆಗಿ ಕನ್ವರ್ಟ್ ಆಗ್ತವೆ. ನ್ಯೂಟು ಅವುಗಳ ಮೇಲೆ ಅಟ್ಯಾಕ್ ಮಾಡಬೇಡ ಅಂತ ಹೇಳಿ ಇವ್ರು ಮೂವರು ಆ ಬಾಕ್ಸ್ ಒಳಗಡೆಗೆ ಹೋಗಿ ನ್ಯೂಟ್ ಹತ್ರ ಒಂದು ಚೈನೀಸ್ ಕ್ರಿಯೇಚರ್ ಇರುತ್ತಲ್ವಾ, ಅದನ್ನ ಉಪಯೋಗ ಮಾಡ್ಕೊಂತಾನೆ. ಮೂವರು ಆ ಚೈನೀಸ್ ಕ್ರಿಯೇಚರ್ ಮೇಲೆ ಕುತ್ಕೊಂಡಾಗ ಚೈನೀಸ್ ಕ್ರಿಯೇಚರ್ ಆ ಡಾಗ್ಸ್ ಮೇಲೆ ಅಟ್ಯಾಕ್ ಮಾಡಿ ಗ್ರಿಂಡಲ್ ವರ್ಲ್ಡ್ ನಡೆಸ್ತಿರೋ ಒಂದು ಮೀಟಿಂಗ್ ಹತ್ರಕ್ಕೆ ಮಾಯ ಆಗಿ ಈ ಪ್ಲೇಸ್ ಹತ್ರಕ್ಕೆ ಕರ್ಕೊಂಡ್ ಬರುತ್ತೆ ಇವರು ಮೂವರ್ನ. ಕೋಇನ್ಸಿಡೆಂಟ್ ಆಗಿ ಅದೇ ಪ್ಲೇಸ್ ಅಲ್ಲಿ ಯೂಸುಫ್ ಕ್ರೀಡೆನ್ಸ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಿರ್ತಾನೆ. ಲೀಟಾ ಅಲ್ಲಿಗೆ ಬರೋದ್ರಿಂದ ಯೂಸುಫ್ ಲೀಟಾನ ನೋಡಿ ತುಂಬಾ ಖುಷಿ ಪಡ್ತಾನೆ. ಯಾಕಂದ್ರೆ ತಂಗಿ ಅಲ್ವಾ. ಲೀಟಾ ಯೂಸುಫ್ಗೆ ಹೇಗೆ ತಂಗಿ ಆದ್ಲು ಅಂತ ಪಾಸ್ಟ್ ಓಪನ್ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಯೂಸುಫ್ ತಾಯಿ ತುಂಬಾ ಸುಂದರವಾಗಿರ್ತಾಳೆ. ಒಬ್ಬ ನಿಜವಾದ ಫ್ರೆಂಚ್ ಮಿನಿಸ್ಟರ್ ಅವರ ತಾಯಿಗೆ ಮದುವೆ ಆಗಿದ್ರು ಕೂಡ ಆ ಹುಡುಗಿನ ಹೇಗಾದ್ರೂ ಸರಿ ಮದುವೆ ಮಾಡ್ಕೋಬೇಕು ಅಂತ ಫ್ರೆಂಚ್ ಮಿನಿಸ್ಟರ್ ತನ್ನ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಿ ಅವರ ತಾಯಿನ ಕಂಟ್ರೋಲ್ ಮಾಡಿ ಅವರ ಮನೆಯಿಂದ ಎತ್ಕೊಂಡು ಹೊರಟೋಗ್ತಾ ಇರುವಾಗ ಯೂಸುಫ್ ಸ್ವಲ್ಪ ಚಿಕ್ಕವನಾಗಿರ್ತಾನೆ. ಆ ಫ್ರೆಂಚ್ ಮಿನಿಸ್ಟರ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾನೆ. ಆದ್ರೆ ಆ ಮಿನಿಸ್ಟರ್ ಇವನನ್ನ ಹೊಡೆದಾಕಿ ಅವರ ತಾಯಿನ ಎತ್ಕೊಂಡು ಹೊರಟೋಗ್ಬಿಡ್ತಾನೆ. ಫ್ರೆಂಚ್ ಮಿನಿಸ್ಟರ್ ಹಾಗೆ ಯೂಸುಫ್ಗೆ ಹುಟ್ಟಿರೋ ಮಗುನೇ ಲೀಟಾ ಹಾಗೆ ಇರ್ತಾಳೆ. ಸ್ವಲ್ಪ ದಿನಗಳಾದ್ಮೇಲೆ ಯೂಸುಫ್ ಅವರ ತಾಯಿ ಅನಾರೋಗ್ಯ ಕಾರಣಗಳಿಂದ ಸತ್ತೋಗ್ಬಿಡ್ತಾಳೆ. ಹೆಂಡತಿ ಸತ್ತೋಗಿದ್ದಾಳೆ ಅಂತ ಬಾಧೆ ಇಲ್ದಿರ ಆ ಫ್ರೆಂಚ್ ಮಿನಿಸ್ಟರ್ ಇನ್ನೊಂದು ಹುಡುಗಿನ ಮದುವೆ ಮಾಡ್ಕೊಂಡು ಅವ್ರಿಗೆ ಹುಟ್ಟಿರೋ ಹುಡುಗನೇ ಕಾರ್ವಸ್ ಆಗಿರ್ತಾನೆ. ಆ ಕಾರ್ವಸ್ ಇವಾಗ ಕ್ರೀಡೆನ್ಸ್ ಆಗಿ ನೇಮ್ನ ಬದಲಾವಣೆ ಮಾಡ್ಕೊಂಡಿದ್ದಾನೆ ಅಂತ ಯೂಸುಫ್ ಅಲ್ಲಿರೋರ್ಗೆಲ್ಲ ಹೇಳ್ತಾನೆ. ಇದೇ ಒಂದು ರೀಸನ್ಗೆ ಯೂಸುಫ್ ಕ್ರೀಡೆನ್ಸ್ ನ ಹತ್ಯೆ ಮಾಡ್ಬೇಕು ಅಂತ ನೋಡ್ತಿರ್ತಾನೆ ಅಂತ ಗೊತ್ತಾಗುತ್ತೆ. ಆ ಮಾತನ್ನ ಕೇಳಿ ಲೀಟಾ, ಇಲ್ಲ ಕಾರ್ವಸ್ ನ ನಾನೇ ಹತ್ಯೆ ಮಾಡಿದ್ದೀನಿ ಅಂತ ಅವಳೊಂದು ಫ್ಲಾಶ್ ಬ್ಯಾಕ್ ಹೇಳ್ತಾಳೆ. ಫ್ರೆಂಚ್ ಮಿನಿಸ್ಟರ್ಗೆ ಕಾರ್ವಸ್ ಅಂದ್ರೆ ತುಂಬಾನೇ ಇಷ್ಟ. ಅವನು ಅಮೆರಿಕದಲ್ಲಿ ಎಜುಕೇಶನ್ ಮಾಡಬೇಕು ಅಂತ ಸರ್ವೆಂಟ್ ಜೊತೆಗೆ ನನ್ನನ್ನು ಒಂದು ಶಿಪ್ ಅಲ್ಲಿ ಅಮೆರಿಕಕ್ಕೆ ಕಳಿಸ್ತಿದ್ದ. ಸಮುದ್ರದಲ್ಲಿ ಪ್ರಯಾಣ ಮಾಡ್ತಿರೋ ಒಂದು ಟೈಮಲ್ಲಿ ಶಿಪ್ಗೆ ಒಂದು ಪ್ರಾಬ್ಲಮ್ ಉಂಟಾಗಿ ಅದು ಮುಳುಗೋಗೋ ಒಂದು ಪರಿಸ್ಥಿತಿ ಬಂತು. ಅದೇ ಟೈಮಲ್ಲಿ ಕಾರ್ವೆಸು ತುಂಬಾ ಅಳ್ತಿದ್ದ. ಆ ಮಗು ಅಳ್ತಾ ಇರೋದು ನನಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ನನ್ನ ಪಕ್ಕದ ರೂಮಲ್ಲಿ ಇನ್ನೊಂದು ಮಗು ಇತ್ತು. ಆ ಮಗು ಅಳ್ತಿರ್ಲಿಲ್ಲ. ಆ ಮಗು ಹತ್ರ ಕಾರ್ವಾಸ್ನ ಇಟ್ಬಿಟ್ಟು ಆ ಮಗುನ ನಾನು ಎತ್ಕೊಂಡು ಬಂದ್ಬಿಟ್ಟೆ. ನಂತರ ಆ ಶಿಪ್ ಮುಳುಗೋಗ್ಬಿಟ್ಟು ಆ ಸಮುದ್ರದಲ್ಲಿ ಆ ಮಗು ಬಿದ್ದು ಸತ್ತೋಗ್ಬಿಡ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಅದೇ ಒಂದು ಸೀನೆ ನನಗೆ ಇವಾಗೂ ಭಯ ಪಡಿಸ್ತಿರೋದು ಅಂತ ಹೇಳ್ತಾಳ. ಇವಾಗ ಮತ್ತೆ ಕ್ರೀಡನ್ಸ್ಗೆ ಅವನ ಮೈಂಡ್ ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಬಂತು, ನನ್ನ ತಂದೆ ತಾಯಿ ಯಾರು ಅಂತ. ಸರಿಯಾಗಿ ಅದೇ ಟೈಮ್ಗೆ ಅವರಿರೋ ಒಂದು ಪ್ಲೇಸ್ ಅಲ್ಲಿ ಹಿಡನ್ ಡೋರ್ಗಳು ಓಪನ್ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಗ್ರಿಂಡಲ್ ವರ್ಲ್ಡ್ ಒಂದು ಮೀಟಿಂಗ್ ನ ಅರೇಂಜ್ ಮಾಡಿರ್ತಾನಲ್ವಾ, ಅಲ್ಲಿಗೆ ಎಲ್ಲಾರು ಕೂಡ ಬಂದಿರ್ತಾರೆ. ಜೇಕಪ್ ಆ ಪ್ಲೇಸ್ಗೆ ಬಂದ್ಬಿಟ್ಟು ಕ್ವೀನಿನ ಹುಡುಕ್ತಿರುವಾಗ ಕ್ವೀನಿ ಕಾಣಿಸ್ತಾಳೆ. ನಾವ್ ಇಲ್ಲಿಂದ ಹೊರಟೋಗೋಣ ಬಾ ಅಂತ ಜೇಕಬ್ ಕೇಳಿದಾಗ, ಹೇಗೋ ಇಲ್ಲಿಗೆ ಬಂದಿದೀವಲ್ಲ ಗ್ರಿಂಡಲ್ ವರ್ಲ್ಡ್ ಏನ್ ಮಾತಾಡ್ತಾನೆ ಅಂತ ಕೇಳಿಸ್ಕೊಂಡು ಹೊರಟೋಗ್ಬಿಡೋಣ ಅಂತ ಹೇಳ್ತಾಳೆ. ನ್ಯೂಟು ಹಾಗೆ ಟೀನಾನು ಕೂಡ ಆ ಪ್ಲೇಸ್ ಹತ್ರಕ್ಕೆ ಬಂದಾಗೆ ಅವ್ರಿಗೆ ಗೊತ್ತಾಗುತ್ತೆ ಕ್ರೀಡೆನ್ಸ್ ನ ಈ ಪ್ಲೇಸ್ಗೆ ಕರ್ಸೋದಕ್ಕೆ ಫ್ರೆಂಚ್ ಮಿನಿಸ್ಟರಿ ಆಫೀಸ್ ಅಲ್ಲಿ ಇರೋ ಒಂದು ಬುಕ್ ನ ಕಲ್ತನ ಮಾಡಿ ಈ ಮೀಟಿಂಗ್ ಅಲ್ಲಿ ಆ ಬುಕ್ ನ ಇಟ್ಟಿದ್ದಾನೆ ಗ್ರಿಂಡಲ್ ವರ್ಲ್ಡ್ ಅಂತ. ಆ ಪ್ಲೇಸ್ ಹತ್ರಕ್ಕೆ British ministry of magical department ಗೆ ಸಂಬಂಧಪಟ್ಟಿರೋ ಹಾನರ್ಸ್ ಕೂಡ ಬಂದಿರ್ತಾರೆ. ಅದರಲ್ಲಿ ನ್ಯೂಟ್ ಅನ್ನ ಆಗಿರೋ ಥೀಸಿಸ್ ಕೂಡ ಇರ್ತಾನೆ. ಥೀಸಿಸ್ ಅವನ ಜೊತೆ ಬಂದಿರೋ ಹಾನರ್ಸ್ಗೆ ಹೇಳ್ತಾನೆ, ಇಲ್ಲಿಗೆ ಬಂದಿರೋ ಯಾರ ಮೇಲೇನು ಕೂಡ ನೀವು ಅಟ್ಯಾಕ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ.
ಇನ್ನೊಂದು ಕಡೆ ಗ್ರಿಂಡಲ್ ವರ್ಲ್ಡ್ ಆ ಮೀಟಿಂಗ್ಗೆ ಬಂದು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ನಮಗೆ ಮ್ಯಾಜಿಕಲ್ ಪವರ್ಸ್ ಇದಾವೆ ಅಂತ ನಾನ್ ಮ್ಯಾಜಿಕಲ್ ವರ್ಲ್ಡ್ ಅಲ್ಲಿ ನಮಗೆ ಸ್ವೇಚ್ಛತೆಯಿಂದ ತಿರುಗಾಡೋದಕ್ಕೆ ನಮಗೆ ಬಿಡ್ತಿಲ್ಲ, ನಮಗೂ ಕೂಡ ಫ್ರೀಡಮ್ ಬೇಕು ಅಂತ ಮಾತಾಡ್ತಿರುವಾಗ್ಲೇ ಹಾನರ್ಸ್ ಅಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿರೋ ಒಂದು ಹುಡುಗಿ ಮೇಲೆ ಅಟ್ಯಾಕ್ ಮಾಡ್ತಾನೆ. ಇದರಿಂದ ಗ್ರಿಂಡಲ್ ವರ್ಲ್ಡ್ಗೆ ತುಂಬಾ ಕೋಪ ಬಂದು, ನೀವೆಲ್ಲರೂ ನೋಡಿದಿರಲ್ವಾ, ನಾವೆಲ್ಲ ನಾರ್ಮಲ್ ಹ್ಯೂಮನ್ಸ್ ಮೇಲೆ ಅಟ್ಯಾಕ್ ಮಾಡ್ತಿರೋದು, ಈ ಮಿನಿಸ್ಟರಿ ಆಫ್ ಮ್ಯಾಜಿಕಲ್ ಡಿಪಾರ್ಟ್ಮೆಂಟ್ ಅವರೇ ಅನ್ಯಾಯವಾಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ನೀವೇ ನೋಡಿದಿರಲ್ಲ, ಈ ಇನ್ಫಾರ್ಮೇಶನ್ ಎಲ್ಲರಿಗೂ ಸ್ಪ್ರೆಡ್ ಮಾಡಿ ಅಂತ ಆ ಮೀಟಿಂಗ್ಗೆ ಅಟೆಂಡ್ ಆಗಿರೋ ಎಲ್ಲರಿಗೂ ಹೇಳ್ತಾನೆ. ಇನ್ನೊಂದು ಕಡೆ ನ್ಯೂಟ್ ಬ್ಯಾಗ್ ಅಲ್ಲಿರೋ ಒಂದು ನಿಫ್ಲರ್ ತಪ್ಸ್ಕೊಂಡ್ಬಿಡುತ್ತೆ. ಮೊದ್ಲೇ ಹೇಳಿದ್ನಲ್ವಾ, ಈ ಕ್ರಿಯೇಚರ್ಗೆ ಏನಾದ್ರೂ ಸುಂದರವಾಗಿ ಕಾಣಿಸ್ತಾರೆ ಅದನ್ನ ಕಲ್ತನ ಮಾಡೋ ಒಂದು ಅಭ್ಯಾಸ ಇರುತ್ತೆ. ಇನ್ನೊಂದು ಕಡೆ ಆ ಮೀಟಿಂಗ್ ಅಲ್ಲಿರೋರೆಲ್ಲರನ್ನು ಕೂಡ ಇನ್ಫಾರ್ಮೇಶನ್ ನ ಸ್ಪ್ರೆಡ್ ಮಾಡೋದಕ್ಕಂತ ಎಲ್ಲರೂ ಮಾಯ ಆಗಿ ನಾರ್ಮಲ್ ಪ್ರಪಂಚಕ್ಕೆ ಹೊರಟೋಗ್ತಾ ಇರ್ತಾರೆ. ಹಾನರ್ಸ್ ಎಲ್ಲರೂ ಸೇರ್ಕೊಂಡು ಗ್ರಿಂಡಲ್ ವರ್ಲ್ಡ್ ನ ಹಿಡ್ಕೊಳ್ಳೋದಕ್ಕಂತ ಹೋಗ್ತಿರುವಾಗ ಗ್ರಿಂಡಲ್ ವರ್ಲ್ಡ್ ಅವನ ಸುತ್ತಮುತ್ತ ಒಂದು ಫೈರ್ ನ ಕ್ರಿಯೇಟ್ ಮಾಡ್ತಾನೆ. ನನಗೆ ಯಾರು ಸಪೋರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಈ ಫೈರ್ ಒಳಗಡೆಗೆ ಬನ್ನಿ, ನೀವು ಹೋಗ್ಬೇಕಾಗಿರೋ ಒಂದು ಪ್ಲೇಸ್ಗೆ ಹೋಗ್ತೀರಾ ಅಂತ ಹೇಳೋದ್ರಿಂದ ಸ್ವಲ್ಪ ಜನ ಬರ್ತಾರೆ. ಇವನಿಗೆ ಆಪೋಸಿಟ್ ಆಗಿರೋರು ಯಾರಾದ್ರೂ ಆ ಬೆಂಕಿ ಒಳಗಡೆಗೆ ಬಂದ್ರೆ ಅವರು ಸುಟ್ಟು ಬೂದಿ ಆಗೋಗ್ಬಿಡ್ತಾರೆ. ಕ್ವೀನಿನು ಕೂಡ ಆ ಬೆಂಕಿ ಒಳಗಡೆಗೆ ಹೋಗ್ತಾ ಇರೋವಾಗ ಜೇಕಪ್ ನೀನು ಆ ಬೆಂಕಿ ಒಳಗಡೆಗೆ ಹೋಗ್ಬೇಡ ಅಂತ ಹೇಳ್ತಾನೆ. ಕ್ವೀನಿ ಅದಕ್ಕೆ ನೀನು ನನ್ ಜೊತೆಗೆ ಬಂದ್ಬಿಡು, ನಾವಿಬ್ರು ಸಂತೋಷವಾಗಿ ಇರ್ಬೋದು ಅಂತ ಹೇಳ್ತಾಳೆ. ಆದ್ರೆ ಜೇಕಪ್ ಅದಕ್ಕೆ ಒಪ್ಪೋದಿಲ್ಲ. ಕ್ವೀನಿ ಒಬ್ಬಳೆ ಆ ಬೆಂಕಿ ಒಳಗಡೆಗೆ ಹೋಗ್ತಾಳೆ. ಗ್ರಿಂಡಲ್ ವರ್ಲ್ಡ್ ಆ ಬೆಂಕಿನ ಸ್ಪ್ರೆಡ್ ಮಾಡೋದಕ್ಕೆ ನೋಡ್ತಾನೆ. ನನಗೆ ಆಪೋಸಿಟ್ ಗೆ ಇರೋರು ಯಾರನ್ನು ಕೂಡ ಆ ಪ್ರದೇಶದಲ್ಲಿ ಉಳಿಬಾರ್ದು ಅಂತ. ನ್ಯೂಟ ಹಾಗೆ ಥೀಸಿಸ್ ಅವರು ಹಿಡನ್ ಡೋರ್ಗಳನ್ನ ಓಪನ್ ಮಾಡಿ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಕ್ರೀಡೆನ್ಸ್ ಕೂಡ ಲಾಸ್ಟ್ ಗೆ ತನ್ನ ಮನಸ್ಸನ್ನ ಬದಲಾವಣೆ ಮಾಡ್ಕೊಂಡು ಗ್ರಿಂಡಲ್ ವರ್ಲ್ಡ್ ಕ್ರಿಯೇಟ್ ಮಾಡಿರೋ ಒಂದು ಬೆಂಕಿಗೆ ಹೋಗ್ತಾ ಇರೋವಾಗ ನಾಗಿನಿ ಅವನನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆದ್ರೆ ಕ್ರೀಡೆನ್ಸ್ ನಾಗಿನಿ ಮಾತು ಕೇಳ್ತೀರಾ ಗ್ರಿಂಡಲ್ ವರ್ಲ್ಡ್ ಹಾಕಿರೋ ಒಂದು ಫೈರ್ ಒಳಗಡೆಗೆ ಹೋಗ್ತಾನೆ. ಲಾಸ್ಟ್ ಗೆ ಗ್ರಿಂಡಲ್ ವರ್ಲ್ಡ್ ಅವನ ಫೈರ್ ನ ಸ್ಪ್ರೆಡ್ ಮಾಡಿ ಪ್ಯಾರಿಸ್ ನ ನಾಶ ಮಾಡಬೇಕು ಅಂತ ಬೆಂಕಿನ ಜಾಸ್ತಿ ಮಾಡ್ತಿರೋ ಒಂದು ಟೈಮಲ್ಲಿ ನ್ಯೂಟ ಹಾಗೆ ಥೀಸಿಸ್, ನಾಗಿನಿ ಹಾಗೆ ಯೂಸುಫ್, ಟೀನಾ ಹಾಗೆ ಜೇಕಪ್ ಇವರೆಲ್ಲರೂ ತುಂಬಾ ಕಷ್ಟಪಟ್ಟು ಆ ಮೀಟಿಂಗ್ ನಡೆಯೋ ಒಂದು ಪ್ಲೇಸ್ ಇಂದ ಆಚೆಗಡೆಗೆ ಬರ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಆ ಪ್ಲೇಸ್ ಹತ್ರಕ್ಕೆ ನಿಕೋಲಸ್ ಆಗಿರೋ ಮುದುಕನು ಕೂಡ ಬರ್ತಾನೆ. ಆ ಮುದುಕ ಅಲ್ಲಿರೋರ್ಗೆಲ್ಲ ಹೇಳ್ತಾನೆ, ನಿಮ್ಮ ಮ್ಯಾಜಿಕಲ್ ಸ್ಟಿಕ್ ನ ಕೆಳಗಡೆಗೆ ತೋರಿಸಿ ಅಂತ. ಇನ್ನೊಂದ್ ಕಡೆ ಗ್ರಿಂಡಲ್ ವರ್ಲ್ಡ್ ಹಾಕಿರೋ ಒಂದು ಬೆಂಕಿ ಡ್ರ್ಯಾಗನ್ ಆಗಿ ಕನ್ವರ್ಟ್ ಆಗಿ ಪ್ಯಾರಿಸ್ ನ ನಾಶ ಮಾಡೋದಕ್ಕೆ ಹೋಗ್ತಿರುವಾಗ ಇವರೆಲ್ಲರೂ ಸೇರ್ಕೊಂಡು ಅವರ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡಿ ಇನ್ನೊಂದು ಬೆಂಕಿನ ಕ್ರಿಯೇಟ್ ಮಾಡಿ ಬ್ಲೂ ಕಲರ್ ಅಲ್ಲಿರೋ ಒಂದು ಡ್ರ್ಯಾಗನ್ ಬೆಂಕಿನ ನಾಶ ಮಾಡಿ ಸೋಲ್ಸ್ತಾರೆ. ಕೊನೆಯಲ್ಲಿ ನ್ಯೂಟ್ ಕಡೆಯಿಂದ ಒಂದು ನಿಫ್ಲರ್ ತಪ್ಸ್ಕೊಂಡ್ಬಿಟ್ಟಿರುತ್ತಲ್ವಾ, ಆ ಕ್ರಿಯೇಚರ್ ಈ ಫೈಟಿಂಗ್ ನಡೀತಿರೋ ಒಂದು ಟೈಮಲ್ಲಿ ಗ್ರಿಂಡಲ್ ವರ್ಲ್ಡ್ ಹತ್ರ ಇರೋ ಒಂದು ಲಾಕೆಟ್ ನ ಕಲ್ತನ ಮಾಡಕ್ ಬಿಟ್ಟಿರುತ್ತೆ. ಆ ಕ್ರಿಯೇಚರ್ ಆ ಲಾಕೆಟ್ ನ ಎತ್ಕೊಂಡ್ ಬಂದು ನ್ಯೂಟ್ಗೆ ಕೊಡುತ್ತೆ. ಮಾರನೇ ದಿನ ಬೆಳಗ್ಗೆ ಇವರೆಲ್ಲರೂ ಸೇರ್ಕೊಂಡು ಡಂಬಲ್ ಡೋರ್ ಸ್ಕೂಲ್ ಹತ್ರಕ್ಕೆ ಹೋಗ್ತಾರೆ. ನ್ಯೂಟ್ ಅವನ ಹತ್ರ ಇರೋ ಒಂದು ಲಾಕೆಟ್ ನ ಡಂಬಲ್ ಡೋರ್ಗೆ ಕೊಟ್ಟು, ನೀವಿಬ್ರು ಚಿಕ್ಕವಾಗಿದ್ದಾಗ ಒಬ್ಬರ ಮೇಲೆ ಒಬ್ರು ಅಟ್ಯಾಕ್ ಮಾಡ್ಕೋಬಾರ್ದು ಅಂತ ಒಂದು ಒಪ್ಪಂದ ಮಾಡ್ಕೊಂಡಿದ್ದೀರಾ, ಅದಕ್ಕೆ ತಾನೇ ನೀವು ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗಿಲ್ಲ ಅಂತ ಕೇಳ್ತಾನೆ. ಡಂಬಲ್ ಡೋರ್ ಅದಕ್ಕೆ ಹೂ ಅಂತಾನೆ. movie ಎಂಡಿಂಗ್ ಅಲ್ಲಿ ಗ್ರಿಂಡಲ್ ವರ್ಲ್ಡ್ ಕ್ವೀನಿ ಹತ್ರ ಮಾತಾಡ್ಕೊಂಡು ಕ್ರೀಡೆನ್ಸ್ ಒಂದು ರೂಮಲ್ಲಿ ಇರ್ತಾನೆ. ಅವನ ಹತ್ರಕ್ಕೆ ಹೋಗಿ ಅವನಿಗೆ ಒಂದು ಮ್ಯಾಜಿಕಲ್ ಸ್ಟಿಕ್ ನ ಕೊಟ್ಟು ನಿನ್ನ ಹೆಸರು ಇನ್ಮೇಲೆ ವರಾಲಿಸ್ ಡಂಬಲ್ ಡೋರ್ ಅಂತ ನೇಮ್ ನ ಬದಲಾವಣೆ ಮಾಡ್ತಾನೆ. ಕ್ರೀಡೆನ್ಸ್ ಲಾಸ್ಟ್ ಗೆ ತನ್ನ ಮ್ಯಾಜಿಕಲ್ ಸ್ಟಿಕ್ ನ ಯೂಸ್ ಮಾಡ್ಕೊಂಡು ತನ್ನ ಪವರ್ಸ್ ನ ಬಳಕೆ ಮಾಡ್ತಾನೆ. ಇಲ್ಲಿಗೆ ಈ movie ಅನ್ನೋದು ಎಂಡ್ ಆಗುತ್ತೆ. ಈ movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಈ movie ಗೆ ಪಾರ್ಟ್ ತ್ರೀ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತ್ರೀ ಅಂತ ಕಮೆಂಟ್ ಮಾಡಿ. ಆಲ್ರೆಡಿ ನಾನು ನೆಕ್ಸ್ಟ್ ಪಾರ್ಟ್ ನೋಡ್ಬಿಟ್ಟಿದ್ದೀನಿ, ತುಂಬಾ ಚೆನ್ನಾಗೈತೆ. ಫ್ಯಾಂಟಸಿ movies ಇಷ್ಟಪಡೋರು ಆ movie ನ ಇಷ್ಟಪಡ್ತೀರಾ. ಇವಾಗ ಟೈಮು ಸಾಯಂಕಾಲ ನಾಲ್ಕೂವರೆ, ಬೆಳಗ್ಗೆ ಹನ್ನೊಂದುವರೆಯಲ್ಲಿ ಕುತ್ಕೊಂಡಿರೋದು ಸಂಡೇ ಇವತ್ತು.
ಇವತ್ತು ವಿಡಿಯೋ ಹೇಗಾದ್ರೂ ಸರಿ ಬರಲೇಬೇಕು ಅಂತ ನಿಮಗೋಸ್ಕರ ಡಬ್ಬಿಂಗ್ ಮಾಡಿದ್ದೀನಿ. ಇನ್ನು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.